ನಿಮ್ಗಿಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲವೂ ಕೂಡ ಅಲ್ಯೂಮಿನಿಯಂ ವರ್ಕೆ.
ಯಾಕೆ ಅಲ್ಯೂಮಿನಿಯಂನೇ ಇಷ್ಟಪಡ್ತಾರೆ ಜನ ಅಂತ ಹೇಳಿದ್ರೆ, ಯಾಕೆ ಪಡಬೇಕು ಅಂತ ಹೇಳಿದ್ರೆ ಸರ್, ವಾಟರ್ ಪ್ರೂಫ್ ಇದೆ, ಫೈರ್ ಪ್ರೂಫ್ ಇದೆ, ಟರ್ಮೈಟ್ ಪ್ರೂಫ್ ಇದೆ ಸರ್.
ಹ್ಮ್
ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂದ್ರೆ ಅದು ಲೈಫ್ ಟೈಮ್ ಮೆಟೀರಿಯಲ್ ಅಂತಾನೆ ಸರ್.
ಎಸ್, ಓಕೆ, ಹಾಂ,
ಇದೇ ವುಡನ್ ಇಂಟೀರಿಯರ್ ಅಲ್ಲಿ ಒಂದು 4ರಿಂದ 5 ಲಕ್ಷ ಆಗುತ್ತೆ ಅಂತ ಅನ್ಕೊಳ್ಳೋಣ.
ಓಕೆ, ಹಾಂ,
ಅದೇ ನೀವು ಅಲ್ಯೂಮಿನಿಯಂಗೆ ಹೋದ್ರೆ 2.5ರಿಂದ 3 ಲಕ್ಷ ಆಗುತ್ತೆ ಸರ್.
ಮುಗಿಸ್ಬಿಡ್ಬೋದು.
ಸೊ ಇಲ್ಲಿ ಬುಕ್ ಶೆಲ್ಫ್ ಅಂತ ಹೇಳಿ ಡಿಸೈನ್ ಮಾಡಿರೋದು ಸರ್. ಒಳಗೆ ಒಂದು ಶೆಲ್ಫ್ ಬರುತ್ತೆ ಸರ್.
ಓಕೆ, ಇವೆಲ್ಲ ಸ್ಮೂತ್ ಕ್ಲೋಸಿಂಗ್ ಇದು?
ಎಲ್ಲ soft closure sir.
Okay okay ಓಕೆ ಓಕೆ, ಹೌದು.
ನೀವು ನೋಡ್ಬೋದು, ಕಸ್ಟಮರ್ ಏನ್ ತೋರಿಸ್ತಾರೆ, ಗೂಗಲ್ ಮಾಡಿರೋ ಫೋಟೋಸ್ ಯಾವ್ದಾರು ಅಷ್ಟೇ, ಅವ್ರು ತೋರಿಸಿದ್ರೆ ಅದನ್ನ ಹಂಗೆ ಕಾಪಿ ಪೇಸ್ಟ್ ಮಾಡ್ಬಿಡ್ಬೋದು.
ಹಾಂ
ಇಲ್ಲಿ ನಾವ್ ಏನ್ ಗೋಲ್ಡ್ ನೋಡ್ತಾ ಇದೀವಿ, ಇದು basic version of work.
ಹಾಂ, okay Okay, basic.
ಅದು ಪ್ಲಾಟಿನಮ್ ಅಂದ್ರೆ ಮಿಡ್ ವರ್ಷನ್, ಡೈಮಂಡ್ ಅಂದ್ರೆ ಟಾಪ್ ಎಂಡ್.
ಹಾಂ, ಓಕೆ, ಹಾಂ
ಅಂಡ್ ಎಲ್ಲರೂ ಸರ್ ಹೇಳ್ತಾರೆ ಕಸ್ಟಮರ್ಸ್ಗಳು ಏನಂದ್ರೆ, ಇದು ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡುತ್ತೆ, ಅಂದ್ರೆ ಕರೆಂಟ್ ಸಪ್ಲೈ ಆಗುತ್ತೆ ಅಂತ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ, ಏನೂ ಆಗಲ್ಲ,
ಸರ್ ಆಗತ್ತೆ, ರಾ ಅಲ್ಯೂಮಿನಿಯಂ ಇದ್ರೆ ಆಗುತ್ತೆ ಅಷ್ಟೇ. ಇದೆಲ್ಲ ಪೌಡರ್ ಕೋಟಿಂಗ್ ಆಗಿರುತ್ತೆ, ಏನು ಆಗಲ್ಲ. ಈ ಪೌಡರ್ ಕೋಟಿಂಗ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಸರ್.
ಏನು.
ಲೂಸ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಅವಾಗಲೇ ನಿಮಗೆ ರಿವಿಟ್ಸ್ ಅಂತ ತೋರಿಸ್ದೆ.
ಹಾಂ, ಬೇಕು, ಹೌದು,
ಎಲ್ಲ ರಿವಿಟ್ ಸಿಸ್ಟಮ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ.
ಲೂಸ್ ಆಗಲ್ಲ,
ಈ ಸೌಂಡ್ ಎಕ್ಸ್ಪೆಕ್ಟ್ ಮಾಡಲೇಬೇಕು ಸರ್, ಬಂದೇ ಬರುತ್ತೆ.
ಹೌದು,
ಯಾವುದೇ ಪ್ರಾಡಕ್ಟ್ ಆಗಿದ್ರು ಅಷ್ಟೇ ಬಂದೇ ಬರುತ್ತೆ ಸರ್.
ಕರೆಕ್ಟ್ ಕರೆಕ್ಟ್. ಇದ್ರ ಮೇಲೆ ಕೂತ್ಕೋಬೋದು ಸರ್?
ಖಂಡಿತ ಕೂತ್ಕೊಳ್ಳಿ ಸರ್.
ಓಹೋ ಹೋ, ಕೂತ್ಕೊಳ್ಳೋಕ್ಕೂ ಆಗುತ್ತೆ. ಏನು ಅಷ್ಟೊಂದು ಭಾರ ತಡ್ಕೊಳುತ್ತಲ್ಲ ಅದು?
ಎಸ್ ಎಸ್, ತಡೆಯುತ್ತೆ.
ಎಸ್, ನಮ್ಮ ಹತ್ರ ಒಂದು 2 ಲಕ್ಷ ಇದೆ, ನಮ್ಗೊಂದು ಇಂಟೀರಿಯರ್ ಬೇಕು ಅಂದ್ರೆ ನೀವು ಒಂದು ಬೇಸಿಕ್ ಇಂಟೀರಿಯರ್ ಆಗಿ ನೀವೇನಾದ್ರೂ ಮಾಡ್ಕೊಡ್ತೀರಾ?
ಹಾ,
ಮಾಡ್ಕೊಡ್ಬಹುದಾ? ಮಾಡ್ಕೊಡೋಕೆ ಆಗುತ್ತಾ?
200% ಆಗುತ್ತೆ ಸರ್.
ಎಸ್,
ಬರೀ 1.5 ಲಕ್ಷಕ್ಕೆ ಆಗೋಗುತ್ತೆ ಸರ್.
1.5 ಲಕ್ಷಕ್ಕಾಗುತ್ತೆ.
ಬರೀ 1.5 ಲಕ್ಷ.
ವಾ ವಾ ವಾ, ಹಾಂ ಹಾಂ, okay okay, ಹಾಂ ಹಾಂ.
ಒಂದು TV unit, kitchen, wardrobe.
ಮತ್ತೆ ಇದು ಲೈಫ್ ಟೈಮ್ ಹಾಳಾಗೋದಿಲ್ಲ, ಅಷ್ಟು ಗ್ಯಾರಂಟಿ ಇದೆ, ಅಷ್ಟು ವಾರಂಟಿ ಇರುತ್ತೆ.
Yes, ಹಾಳಾಗಲ್ಲ. ಹಾ, ಇದೇನಂದ್ರೆ ನೋಡಿ, ಈ ತರ ರಿಮೂವ್ ಮಾಡಿ ವಾಶ್ ಮಾಡಿಕೊಂಡು ತಿರ್ಗಾ ಮತ್ತೆ ಇದೇ ತರ ಹಿಂಗೆ ಸೆಟ್ ಮಾಡ್ಬಿಡ್ಬೋದು ಸರ್.
ಸೂಪರ್ ಸರ್. ಹಾಂ, ನೈಸ್ ಸರ್.
ಈಗ ಒಂದು ಆನ್ ಅಂಡ್ ಆವರೇಜ್ ಒಂದು 2 BHK ಮನೆ ಅಂತ ಹೇಳಿದ್ರೆ ಒಂದು 20 ದಿನದಲ್ಲೆಲ್ಲ ಮುಗ್ದೋಗುತ್ತೆ.
ಹಾಂ
ನಮ್ಮ heggadde Studio ಕಡೆಯಿಂದ ಯಾವುದೇ ಎನ್ಕ್ವೈರೀಸ್ ಆದ್ರೆ, ಲೈಕ್ ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಚಿಮಣಿ ನಮ್ಮ ಕಡೆಯಿಂದ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ sir.
ಹಾಂ, ಓಕೆ, ಹಾಂ
The one and only company interior field ನಲ್ಲಿ ಅಗ್ರಿಮೆಂಟ್ ಬೇಸ್ಡ್ ವರ್ಕ್ ಮಾಡ್ತಾ ಇರೋದು ಅಂದ್ರೆ Vinayaka Aluminium Interior ಮಾತ್ರ ಸರ್.
ಹಾಂ, ಓಕೆ.
ಫಸ್ಟ್ ಏನಾಗುತ್ತೆ, ನಾವು ನೋಡ್ಬೋದು ಹಿಂದೆಗಡೆ ಕೊಟೇಶನ್ ಶೀಟ್ ಇದೆ.
ಹ್ಞೂ.
ಅದ್ರ ಜೊತೆಗೆ ಮುಂದೆಗಡೆ ಕಂಪ್ಲೀಟ್ ಆಗಿ ನಾವ್ ಏನೇನ್ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ ಅನ್ನೋ ಲಿಸ್ಟ್ ಇದೆ. ವಿತ್ ಇನ್ 5 ಇಯರ್ಸ್ ಅದೇನೇ ಪ್ರಾಬ್ಲಮ್ ಆದ್ರೂ ರಿಪ್ಲೇಸ್ಮೆಂಟ್ ಫ್ರೀ. 10 ವರ್ಷ ACP ಇರುತ್ತೆ. Life time guarantee plus warranty ಅಲ್ಯೂಮಿನಿಯಂಗೆ ಇರುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ಎಸ್, ನೀವೀಗ ವಿನಾಯಕನನ್ನ ನೋಡಿದ್ರಲ್ವಾ? ಸೊ ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಹಿಂದೆ ಒಂದು Vinayaka Aluminium Interiors ಅವರ ವಿಡಿಯೋನ ಮಾಡಿ ಟೆಲಿಕಾಸ್ಟ್ ಮಾಡಿದೆ ನೋಡಿ. ಇವತ್ತು ನಾನು ಅವರ ಕಚೇರಿಗೆ ಬಂದಿದ್ದೀನಿ. ನಿಮ್ಗಿಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲವೂ ಕೂಡ ಅಲ್ಯೂಮಿನಿಯಂ ವರ್ಕೆ. ಸೊ Vinayaka Aluminium Interiors ಅವರ ಕಚೇರಿ ಒಳಗಡೆ ನೀವು ಬಂದರೆ ಇವೆಲ್ಲವನ್ನ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ವಿನಾಯಕ ದೇವರ ದರ್ಶನ ಕೂಡ ಆಗುತ್ತೆ. ನೋಡಿ, ಮನೆಗೊಂದು ಇಂಟೀರಿಯರ್ ಅಂತ ನಾವು ಹೇಳೋದು ಹೋದರೆ ಈಗ ಸುಮಾರು ಜನ ಹೇಳ್ತಾರೆ 10 ಲಕ್ಷ ಇರಬೇಕು, 20 ಲಕ್ಷ ಇರಬೇಕು, 25 ಲಕ್ಷ ಇರಬೇಕು ಅಂತ ಹೇಳ್ತಾರೆ. ಆದರೆ Vinayaka Aluminium Interiors ಆ ರೀತಿ ಇಲ್ಲ. ನಿಮ್ಮ ಹತ್ರ 1 ಲಕ್ಷ ಇದೆಯಾ, ಅದಕ್ಕೂ ಇಂಟೀರಿಯರ್ಸ್ ಆಗುತ್ತೆ. 2 ಲಕ್ಷ ಇದೆಯಾ, ಅದಕ್ಕೂ ಆಗುತ್ತೆ. 5 ಲಕ್ಷ ಇದೆಯಾ, ಅದಕ್ಕೂ ಆಗುತ್ತೆ. ಅಂದರೆ ನಮ್ಮಲ್ಲಿರುವಂತಹ ಬಜೆಟ್ಗೆ ಅನುಗುಣವಾಗಿ ನಾವು ಒಂದಿಷ್ಟು ಇಂಟೀರಿಯರ್ಸ್ಗಳನ್ನು ನಮ್ಮ ಮನೆಗೆ ಸೂಕ್ತವಾಗಿ ಮಾಡ್ಕೋಬಹುದು. ಆಮೇಲೆ ಇದು ನೋಡಿ, ಯಾವುದಾದ್ರೂ ವುಡ್ಡಿಂದ ಇದನ್ನು ನಾವು ಮಾಡೋಕೆ ಹೋದರೆ ಖಂಡಿತವಾಗಿಯೂ ಸರ್ಟೆನ್ ಇಯರ್ ಆದಮೇಲೆ ಹಾಳಾಗುತ್ತೆ ಅಲ್ವಾ? ಒಂದು 5 ವರ್ಷ ಆದಮೇಲೆ ಅದು ಏನೋ ಒಂದು ರೀತಿಯಲ್ಲಿ ಹಾಳಾಗಿ ಆಗುತ್ತೆ. ಆದರೆ ಈ ರೀತಿ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಇದೆಯಲ್ಲ, ಇವುಗಳಲ್ಲಿ ಯಾವುದೇ ಹಾಳಾಗುವಂಥದ್ದಾಗಲಿ ಅಥವಾ ಏನಾದರೂ ಒಂದು ತೊಂದರೆ ಆಗುವಂಥದ್ದಾಗಲಿ ಇರೋದಿಲ್ಲ. ಆಮೇಲೆ ನಿಮಗೆ ಇದು ಬೇಡ, ನನಗೆ ಈ ಕಲರ್ ಬೇಡ ಅಂತ ಹೇಳಿದ್ರೆ ಇದನ್ನು ಚೇಂಜ್ ಮಾಡ್ಕೋಬಹುದು. ಇವು ಯಾವುದು ಬೇಡಪ್ಪ, ನಮ್ಗೆ ಬೇರೆ ರಿಪ್ಲೇಸ್ಮೆಂಟ್ ಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಕಡಿಮೆ ಅಂದರೆ ಒಂದು ಏನು ಒಂದು ಹಣವನ್ನು ಕೊಟ್ಟಿರ್ತೀವಿ ಅದೇ ಬಜೆಟ್ಗೆ ಇನ್ನೊಂದಿಷ್ಟು ವರ್ಷ ಹೋದ್ಮೇಲೆ ಅದನ್ನು ಬೇಕಾದರೆ ಗುಜರಿಗೆ ಬೇಕಾದರೂ ಹಾಕ್ಬೋದು. ಸೊ ಈ ಎಲ್ಲ ಆಪ್ಷನ್ಗಳು ಇಲ್ಲಿ ಮಾತ್ರ ಇರೋದು. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರ್ಯಾರು ಮನೆಯನ್ನು ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಇಂಟೀರಿಯರ್ ಬೇಕು ನಮ್ಮ ಮನೆಗೆ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀರಾ, ಅಂಥವರಿಗೆ ಈ ವಿಡಿಯೋ ಸೂಕ್ತ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ Vinayaka Aluminium Interiors ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಭರತ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಹೇಗಿದ್ದೀರಿ?
ನಮಸ್ತೆ ಸರ್. ಆರಾಮ್ ಸರ್, ನೀವು ಹೇಗಿದ್ದೀರಾ?
ಎಸ್, ಕಳೆದ ಬಾರಿ ಆರಾಮ್ ಸರ್, ಚೆನ್ನಾಗಿ ಇದ್ದೀವಿ. ಸೊ ವಿಡಿಯೋಸ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಸೊ ಕಳೆದ ಬಾರಿ ನಾವು ಒಂದು ಮನೆಗೆ ಹೋಗಿ ನೀವೇ ಆ ಮನೆಯಲ್ಲಿ ಮಾಡಿರುವಂಥ ಇಂಟೀರಿಯರ್ಸ್ಗಳನ್ನು ತೋರಿಸಿದ್ದೀವಿ.
ಎಸ್, ಹಾಂ, ಹೌದು.
ಆದರೆ ಇವತ್ತು ಹೊಸದಾಗಿ ನಿಮ್ದೊಂದು ಕಚೇರಿ ಬೆಂಗಳೂರಲ್ಲಿ ಆರಂಭ ಆಗಿದೆ. ಕಳೆದ 8 ವರ್ಷಗಳಿಂದ ಈ ಕೆಲಸವನ್ನೇ ಮಾಡ್ತಾ ಇದ್ರ.
ಹ್ಞೂ,
ನಿಮ್ಮ ಹಳೆಯ ಕಚೇರಿಯನ್ನು ಕೂಡ ನಾನು ನೋಡಿದ್ದೆ. ಈಗ ಹೊಸದಾಗಿ ಒಂದು ಮಾಡಿದಿರ.
ಹೌದು. ಹ್ಞೂ, ಹೌದು.
ಇಲ್ಲಿಗೆ ಬಂದ್ರೆ ಇದೊಂಥರ ಗ್ಯಾಲರಿ ಇದ್ದಂಗೆ. ಸೊ ಮನೆಯ ಹೊರಗಡೆ ಹೊರಾಂಗಣ ಇದ್ರೆ ಅದನ್ನ ಹೇಗೆ ಮಾಡ್ಬೋದು, ಒಳಗಡೆ ಬಂದ್ರೆ ಮನೆಯನ್ನ ಹೆಂಗ್ ಸುಂದರವಾಗಿ ಮಾಡ್ಬೋದು.
ಹ್ಞೂ,
ನೋಡಿ, ಇಲ್ಲೇ ಇದೆ ಈಗ TV unit ಇದೆ. TV unit ಕೂಡ ಇದನ್ನು ಕೂಡ ಅಲ್ಯೂಮಿನಿಯಂ ಅಲ್ಲೇ ಮಾಡಿರುವಂಥದ್ದು, ಬೇರೆ ಯಾವುದರಿಂದನೂ ಅಲ್ಲ.
ಹೌದು
ಆಚೆ ಹೋದ್ರೆ ಅಡುಗೆ ಮನೆ ಇದೆ, ಕಿಚನ್ ಇದೆ, ಸೊ ಅದನ್ನು ಇದೆ.
ಹೌದು
ಅದನ್ನು ಬೇಕಾದ್ರೆ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಟೋಟಲಿ ಇದೊಂಥರ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಂತ ಹೇಳ್ಬೋದು.
ಹೌದು
ಸರ್, ಈ ವುಡ್ ಇಂಟೀರಿಯರ್ಗೂ ಅಲ್ಯೂಮಿನಿಯಂ ಇಂಟೀರಿಯರ್ಗೂ ತುಂಬಾ ವ್ಯತ್ಯಾಸ ಇದೆ ಅನ್ನೋದನ್ನ ಕೇಳ್ಪಟ್ಟೆ.
ಹೌದು
ಒಂದು ಕ್ವಾಲಿಟಿಲಿ, ಇನ್ನೊಂದು ರೇಟಲ್ಲಿ.
ಹೌದು.
ವುಡ್ಡಿಗೆ ಹೋದ್ರೆ ಅದು ಒಂದಿಷ್ಟು ವರ್ಷ ಆದ್ಮೇಲೆ ಹಾಳಾಗ್ಬೋದು.
ಹ್ಞೂ,
ಆಮೇಲೆ ರೇಟ್ ವಿಚಾರಕ್ಕೆ ಬಂದ್ರೆ ವುಡ್ಗಿಂತ ಅರ್ಧ ಅಮೌಂಟ್ ಕಡಿಮೆಯಲ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ ಆಗುತ್ತೆ ಅಂತ ಹೇಳ್ತಾರೆ.
ಹೌದು ಸರ್, ಖಂಡಿತ.
ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಸರ್?
ಈಗ sir, ನಾವು ಎಂಟೈರ್ ವರ್ಲ್ಡಲ್ಲಿ 4 ಥರ ಇಂಟೀರಿಯರ್ಸ್ನ ನೋಡೋದಾಗತ್ತೆ.
Okay okay,
ಒಂದು ವುಡ್ ಎಲ್ಲರಿಗೂ ಗೊತ್ತು, ಇನ್ನೊಂದು UPVC, WPVC ಅಂತೀವಿ, ಅದು ಎಲ್ಲರಿಗೂ ಗೊತ್ತು.
yes, correct, yes, ಹಾಂ, ಹ್ಞೂ ಹ್ಞೂ, ಎಸ್,
ಅಲ್ಯೂಮಿನಿಯಂ ಇದೆ, ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಮತ್ತೆ ಸ್ಟೈನ್ಲೆಸ್ ಸ್ಟೀಲ್ ಇದೆ ಸರ್.
ಹ್ಞೂ ಹ್ಞೂ,
ಈ 4 ಇಂಟೀರಿಯರ್ ಕಾನ್ಸೆಪ್ಟೇ ಸರ್. ಮನೆಗೆ ಒಂದು ಕನಸಿನ ಮನೆಗೆ ಒಂದು ಇಂಟೀರಿಯರ್ ಮಾಡಿಸೋರ್ಗೆ ಈ 4 ಕಾನ್ಸೆಪ್ಟ್ ಅಂತೂ ಸಿಗುತ್ತೆ.
ಓಕೆ ಓಕೆ,
ಅದರಲ್ಲಿ ವುಡ್ಡು ನಮ್ಗೆ ಎಲ್ಲರಿಗೂ ಗೊತ್ತಿರೋಂಗೆ ಇಂತಿಷ್ಟು ದಿನ ಅಂತ ಬರುತ್ತೆ. ಅಂಡ್ 200% ಶೂರ್ ಇದೀನಿ ಸರ್, ಹಾಳಾಗುತ್ತೆ, ಟರ್ಮೈಟ್ಸ್ ಅಟ್ಯಾಕ್ ಆಗುತ್ತೆ ಅಂತ.
ಹಾಂ, ಹೌದು ಹೌದು,
ಸೊ ಸ್ಟೈನ್ಲೆಸ್ ಸ್ಟೀಲು ಅಫೋರ್ಡಬಲ್ ಇಲ್ಲ, ತುಂಬ ಜಾಸ್ತಿ ಆಗುತ್ತೆ, ಅದನ್ನು ಇಷ್ಟಪಡಲ್ಲ.
ಹ್ಞೂ ಹ್ಞೂ,
UPVC ಅಂತ ಹೇಳಿದ್ರೆ ಅದು ಲೈಫ್ ಬರಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಇಷ್ಟಪಡಲ್ಲ. ಅಂಡ್ ಅಲ್ಯೂಮಿನಿಯಂ, ಯಾಕೆ ಅಲ್ಯೂಮಿನಿಯಂನೇ ಇಷ್ಟಪಡ್ತಾರೆ ಜನ ಅಂತ ಹೇಳಿದ್ರೆ, ಯಾಕೆ ಪಡಬೇಕು ಅಂತ ಹೇಳಿದ್ರೆ ಸರ್ ವಾಟರ್ ಪ್ರೂಫ್ ಇದೆ, ಫೈರ್ ಪ್ರೂಫ್ ಇದೆ, ಟರ್ಮೈಟ್ ಪ್ರೂಫ್ ಇದೆ ಸರ್, ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಅಂದ್ರೆ ಅದು ಲೈಫ್ ಟೈಮ್ ಮೆಟೀರಿಯಲ್ ಅಂತಾನೆ.
ಹ್ಞೂ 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 ಎಸ್ ಎಸ್ ಹಾಂ ಹಾಂ
ಅದು ಕಾರಣಕ್ಕೆ. ಮತ್ತೆ ಇನ್ನೊಂದು, ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಬಜೆಟ್ ಸರ್, ಇದೇ ವುಡನ್ ಇಂಟೀರಿಯರ್ ಅಲ್ಲಿ ಒಂದು 4ರಿಂದ 5 ಲಕ್ಷ ಆಗುತ್ತೆ ಅಂತ ಅನ್ಕೊಳ್ಳೋಣ.
ಓಕೆ ಹಾಂ ಓಕೆ ಹಾಂ
ಅದೇ ನೀವು ಅಲ್ಯೂಮಿನಿಯಂಗೆ ಹೋದ್ರೆ 2.5ರಿಂದ 3 ಲಕ್ಷ ಆಗುತ್ತೆ ಸರ್, ಖಂಡಿತ ಮುಗಿಸ್ಬೋದು.
ಮುಗಿಸ್ಬಿಡ್ಬೋದು. ಆಮೇಲೆ ಕಲರ್ಸಲ್ಲೂ ಕೂಡ ವೆರೈಟಿ ವೆರೈಟಿ ಕಲರ್ಸ್ ಇದೆ.
ಎಸ್ ಎಸ್
ಇದಾದ್ರೆ ಆ ಶೀಟ್ ತರಬೇಕು, ಹಚ್ಚಬೇಕು, ಆ ಶೀಟ್ ಸೆಲೆಕ್ಷನು, ಇದೆಲ್ಲ ತುಂಬ ಪ್ರೋಸೆಸ್ ಇದೆ ಸರ್. ವುಡ್ ವಿಚಾರಕ್ಕೆ ಬಂದರೆ.
ಹೌದು ಹೌದು
ಇಲ್ಲಿಗೆ ಬಂದರೆ ನಿಮಗೆ ಇವ್ರಿಗೆ ಆಫೀಸಿಗೆ ಬಂದಾಗಲೇ ಇವರೊಂದು ಬ್ರೋಷರ್ ಎಲ್ಲ ಕೊಡ್ತಾರೆ. ಸೊ ಇಲ್ಲಿಗೆ ಬಂದರೂ ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಈಗ ಅದ್ರ ಬಗ್ಗೆನೇ ಮಾತಾಡೋಣ, ಅದನ್ನೇ ತೋರಿಸೋಣ.
ಎಸ್ ಸರ್,
ಇವೆಲ್ಲದಕ್ಕೂ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಲ್ಲಿ ಆಪ್ಷನ್ ಇದೆ ಸರ್.
ಇದೆ.
ಈಗ ಸ್ಟಾರ್ಟಿಂಗ್ ಇಂದ ಬರೋಣ. ಸೊ ಏನೇನು ವರ್ಕ್ ಇದೆ, ಅದರ ಕ್ವಾಲಿಟಿ ಹೆಂಗಿದೆ, ಮನೆಗೆ ಯಾವ ರೀತಿ ಮಾಡಬಹುದು ಅನ್ನೋದನ್ನ ನೀವು ಆಲ್ರೆಡಿ ಡೆಮೋ ಮಾಡಿ ಇಟ್ಟು ತೋರಿಸಿದ್ರ.
ಎಸ್ ಸರ್, ಎಸ್ ಸರ್, ಈಗ ನಾವಿಲ್ಲಿ ಏನು ನೋಡ್ತಾ ಇದೀವಿ ಸರ್, ಇದೊಂದು simple study unit.
ಓಕೆ, ಇದು ಸರ್.
For example like ನೀವು ನೋಡ್ಬೋದು, ಕೀಬೋರ್ಡ್ ಇಟ್ಕೊಳ್ಳೋಕೆ ಅಂತ ಹೇಳಿ ಪ್ರಾವಿಷನ್ ಕೊಟ್ಟಿರೋದು, ಡ್ರಾರ್ ಇದೆ ಸರ್, ಹೌದು, ಅಂಡ್ ಡೋರ್ ಇದೆ.
Okay okay ಹಾಂ ಹಾಂ ಎಸ್ ಎಸ್ ಓಕೆ. ಎಷ್ಟು ಸ್ಮೂತ್ ಆಗಿ ಬರುತ್ತೆ ಸರ್ ಇದು ನೋಡಿ. Yes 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 yes
so ಇಲ್ಲಿ ಬುಕ್ ಶೆಲ್ಫ್ ಅಂತ ಹೇಳಿ ಡಿಸೈನ್ ಮಾಡಿರೋದು ಸರ್.
okay.
ಒಳಗೆ ಒಂದು ಶೆಲ್ಫ್ ಬರುತ್ತೆ ಸೊ ಸರ್, ಎಲ್ಲ soft closure sir, ನೀವು ನೋಡ್ಬೋದು.
ಇವೆಲ್ಲ ಸ್ಮೂತ್ ಕ್ಲೋಸಿಂಗ್ ಇದು. okay okay ಓಕೆ ಓಕೆ ಹೌದು ನೋಡಿ.
ಅಂಡ್ ಎಲ್ಲ ಎಪ್ಕೋ ಫಿಟ್ಟಿಂಗ್ಸ್ಗಳೇ. ಸೊ ಇಲ್ಲಿ ನಾವು ನೋಡೋದಾದ್ರೆ ಇಲ್ಲೆಲ್ಲ ಎಪ್ಕೋ ಫಿಟ್ಟಿಂಗ್ಸ್.
ಓಕೆ ಹಾಂ ಹಾಂ ಓಕೆ ಹ್ಞೂ ಇಲ್ಲಿದೆ. ಹಾಂ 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 ಹಾಂ
ಎಸ್, ಇಂಚಸ್ಗಳೆಲ್ಲ ಬಂದು ಎಪ್ಕೋ ಫಿಟ್ಟಿಂಗ್ಸು ಅಂಡ್ ಎಲ್ಲ ಸಾಫ್ಟ್ ಕ್ಲೋಸರ್ ಸರ್.
ಓಕೆ. ಓ ಹೋ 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 ಸೂಪರ್. ಹಾಂ
ಸೊ ನಾವು ವುಡ್ಡಲ್ಲಿ ಇನ್ನೊಂದ್ರ ಮತ್ತೊಂದ್ರಲ್ಲಿ ಏನ್ ನೋಡ್ತೀವಿ ಸೇಮ್ ಅದೇ ತರಾನೇ ಎಲ್ಲಾ ಫಿಟ್ಟಿಂಗ್ಸ್ಗಳು, ಹಾರ್ಡ್ವೇರ್ ಫಿಟ್ಟಿಂಗ್ಸ್ ಎಲ್ಲ ಸರ್.
ಹಾಂ ಓಕೆ
ಮತ್ತೆ ನಾವು ಇಲ್ಲಿಂದ ವಾರ್ಡ್ರೋಬ್ನ ನೋಡೋದಾದ್ರೆ ನಾವು ನೋಡ್ಬೋದು, ಇಲ್ಲಿ ಬಾರ್ಡರ್ ವರ್ಕ್ ಮಾಡಿದೀವಿ.
ಹಾಂ ಹಾಂ ಎಸ್ ಎಸ್ ತೋರಿಸಿದ್ವಿ.
ಸೊ ಲಾಸ್ಟ್ ಟೈಮ್ ಕೂಡ ನಾವು ಪ್ಲೈನ್ ತೋರಿಸಿದ್ವಿ. ಸೊ ಇಲ್ಲಿ ಬಾರ್ಡರ್ ಮಾಡಿದೀವಿ ಅಂಡ್ ಇಲ್ಲಿ ಇನ್ನೊಂದ್ ತರ ಡಿಸೈನ್ ಇದೆ.
ಇದರಲ್ಲಿ ಯಾವ ಡಿಸೈನ್ ಬೇಕಾದ್ರೂ ನಾವು ಮಾಡ್ಕೋಬಹುದಾ?
ಖಂಡಿತ ಸರ್. ಸರ್ ಇಲ್ಲಿ ನೋಡಿ ಡಬಲ್ ಬಾರ್ಡರ್ ಮಾಡಿದೀವಿ, ಇಲ್ಲಿ ಒಂದು ಟ್ರಯಾಂಗಲ್ ಟೈಪ್ ಮಾಡಿದೀವಿ.
ಓಕೆ ಹಾಂ
ಸೊ ಇದೇ ತರ ಬೇರೆ ಎನ್ ನಂಬರ್ ಆಫ್ ಕಲೆಕ್ಷನ್ಸ್ ಇದೆ ಸರ್.
ಎಸ್ ಎಸ್
ಈಗ ಕಸ್ಟಮರ್ ಏನ್ ತೋರಿಸ್ತಾರೆ, ಗೂಗಲ್ ಮಾಡಿರೋ ಫೋಟೋಸ್ ಯಾವ್ದಾದ್ರು ಅಷ್ಟೇ, ಅವ್ರು ತೋರಿಸಿದ್ರೆ ಅದನ್ನ ಹಂಗೆ ಕಾಪಿ ಪೇಸ್ಟ್ ಮಾಡ್ಬಿಡ್ಬೋದು.
ಹಾಂ ಓ, ಅದನ್ನು ಹಾಗೆ ಮಾಡ್ಬೋದು.
ಎಸ್,
ಸರಿ ಸರ್, ನೀವು ಇದನ್ನು ಮಾಡಿದ್ರಿ, 2 ವರ್ಷ ಆದ್ಮೇಲೆ ನನಗೆ ಈ ಕಲರ್ ಬೇಡ, ಇದನ್ನು ಚೇಂಜ್ ಮಾಡ್ಬೋದಾ?
ಖಂಡಿತ ಮಾಡ್ಬೋದು ಸರ್. ಎಷ್ಟು ಈಸಿ ಅಂದ್ರೆ ಇದು ಓನ್ಲಿ ಅಲ್ಯೂಮಿನಿಯಂ ಇಂಟೀರಿಯರ್ ಮಾತ್ರ ಸಾಧ್ಯ ಸರ್.
ಓಕೆ ಹಾಂ ಹಾಂ ಓಕೆ
ಇದೇನು ಅಲ್ಯೂಮಿನಿಯಂ ಫ್ರೇಮ್ಸ್ ಇದೆ, ಈ ಫ್ರೇಮ್ಸ್ ಹಂಗೆ ಇರುತ್ತೆ.
ಓಕೆ ಹಾಂ ಹಾಂ ಹೌದು.
ಇಲ್ಲಿ ರಿವಿಟ್ಸ್ ಇದೆ ನೋಡ್ಬೋದು ಸರ್ ನೀವು. ಇದನ್ನ ರಿಮೂವ್ ಮಾಡ್ತೀವಿ, ರಿಮೂವ್ ಮಾಡಿ ಬೇರೆ ಶೀಟ್ನ ಇನ್ಸರ್ಟ್ ಮಾಡ್ತೀವಿ.
ಓಕೆ
ಈಗ ಆ ಬಿಚ್ಚಿರೋ ಶೀಟ್ ಏನು ವೇಸ್ಟ್ ಆಗಲ್ಲ, ತೆಗೆದು ಸ್ಕ್ರ್ಯಾಪ್ಗೆ ಹಾಕಿದ್ರು ಸ್ಕ್ರ್ಯಾಪ್ ಅಮೌಂಟ್ ಸಿಗುತ್ತೆ,
ಓಹೋ ಹಾಂ ಗುಜರಿಗೆ ಹಾಕಿದ್ರೆ ಗುರ್ಜರಿ ಅಮೌಂಟ್ ಸಿಕ್ಕೇ ಸಿಗುತ್ತೆ, ಅದು ಒಳ್ಳೆ ರೇಟಿಗೆ ಹೋಗುತ್ತೆ ಅಂತೀರಾ?
ಸಿಗೇ ಸಿಗುತ್ತೆ. ಎಸ್, ಅಲ್ಯೂಮಿನಿಯಂ ಸರ್ ಇವತ್ತಿನ ಪ್ರೈಸ್ ಬಂದೇನೆ ಅರೌಂಡ್ ಒಂದು 240 rupees per kg ಇದೆ.
ಓಕೆ
ಸೊ ಸ್ಕ್ರ್ಯಾಪ್ ಅಂತ ಹೇಳಿದ್ರೆ ಅರೌಂಡ್ 180-200 ರುಪೀಸ್ ಅಂತೂ ಕಣ್ಮುಚ್ಕೊಂಡು ಹೋಗುತ್ತೆ, ವೇಸ್ಟ್ ಅಂತೂ ಆಗಲ್ಲ.
ಓ ಹೋ ಹೋ ಹಾಂ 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 ಯಾವುದು ವೇಸ್ಟ್ ಇಲ್ಲ ಸರಿ. ಒಂದು ಕನ್ಫ್ಯೂಷನ್ ನನಗೆ, ಇಲ್ಲಿ ಗೋಲ್ಡ್ ಅಂತ ಹಾಕಿದ್ರ, ಪ್ಲಾಟಿನಮ್ ಅಂತ ಹಾಕಿದ್ರ, ಡೈಮಂಡ್ ಅಂತ ಹಾಕಿದ್ರ, ಇದು ಏನಿದು ಗ್ರೇಡಾ ಅಥವಾ ಕ್ವಾಲಿಟಿನಾ ಅಥವಾ ನೀವು ಹಾಕಿರುವಂತ ಕಲರ್ಸ ಏನಿದು?
ಹಾಂ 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 ಸರ್ ಏನಿಲ್ಲ ಸರ್, ಕ್ಯಾಟಗರೈಸ್ ಮಾಡಿಬಿಟ್ಟಿದ್ದೀವಿ ಸರ್.
ಹಾಂ ಓಕೆ
ಈಗ ಅಲ್ಯೂಮಿನಿಯಂ ಇಂಟೀರಿಯರು ಬಜೆಟ್ ಫ್ರೆಂಡ್ಲಿ ಮಾಡಿಸ್ಕೊಳ್ಳೋರು ಇರ್ತಾರೆ ಸರ್.
ಹ್ಞೂ ಓಕೆ
ನಮ್ಗೆ ಇನ್ನೂ ಸ್ವಲ್ಪ ಪ್ರೀಮಿಯಂ ಆಗಬೇಕು, ಸೊ ಸ್ವಲ್ಪ ಚೆನ್ನಾಗಿ ಬೇಕು ಅಂತ ಹೇಳೋರಿಗೆ ಅಪ್ಗ್ರೇಡ್ ಆಗ್ಬೋದು ಸರ್.
ಹಾಂ ಹಾಂ ಓ ಹೋ ಹೋ, ಸೂಪರ್ ಸೂಪರ್.
ಸೊ ಇಲ್ಲಿ ನಾವೇನ್ ಗೋಲ್ಡ್ ನೋಡ್ತಾ ಇದೀವಿ, ಇದು basic version of work.
ಹಾಂ ಹಾಂ, okay Okay, basic.
ಅದು ಪ್ಲಾಟಿನಮ್ ಅಂದ್ರೆ ಮಿಡ್ ವರ್ಷನ್, ಡೈಮಂಡ್ ಅಂದ್ರೆ top end.
ಹಾಂ, ಓಕೆ Okay, top end ಇದು.
ಎಸ್
ಓಕೆ, ಇದನ್ನೀಗ ನಾವು ಹಿಂಗೆ ಸ್ಲೈಡಿಂಗು ಮಾಡ್ಬೋದು ಅಥವಾ ಓಪನ್ ಥರನೂ ಮಾಡ್ಬೋದು, ಎರಡು ಆಪ್ಷನ್ ಇದೆ.
ಎಸ್, ಮಾಡ್ಬೋದು, ಆಪ್ಷನ್
ಸ್ಲೈಡಿಂಗ್ ಮಾಡಿದಾಗ ನಮ್ಗೆ ಜಾಗ ಸ್ವಲ್ಪ ಜಾಸ್ತಿ ಸಿಗುತ್ತೆ. ನೋಡಿ, ಇದು ವಾರ್ಡ್ರೂಫಲ್ಲಿ ಒಳಗಡೆ ನೀವು ಮನೆಗೆ ಹೆಂಗೆ ವುಡ್ಡಲ್ಲಿ ಮಾಡ್ತಿದ್ರೆ ಅದನ್ನ ಸೇಮ್ ಅಲ್ಯೂಮಿನಿಯಂ ಅಲ್ಲಿ ಮಾಡಿದ್ದಾರೆ ನೋಡಿ, ಏನು ವ್ಯತ್ಯಾಸ ಇಲ್ಲ.
ಸಿಗತ್ತೆ. ಎಸ್, ಹಾ,
ಆಮೇಲೆ ತುಂಬಾ ಜನ ಹೇಳ್ತಾರೆ ಏನೋ ಸೌಂಡ್ ಬರುತ್ತೆ, ಹಾಗೆ ಏನು ಬರಲ್ಲ ಸರ್.
ಎಸ್, ಹಾ, ಹ್ಮ್
ನಾನೇ ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ಸೌಂಡ್ ಗಿೌಂಡ್ ಏನು ಬರಲ್ಲ. ಆಮೇಲೆ ನನಗೆ ಒಬ್ರು ಫ್ರೆಂಡ್ ಒಬ್ರು ಸಜೆಷನ್ ಮಾಡಿದ್ರು, ಸರ್ ಇದು ಸುಮಾರು ವರ್ಷ ಹೋದ್ರೂ ಏನು ತೊಂದರೆ ಆಗಲ್ಲ, ಬಾಳಿಕೆ ತುಂಬಾ ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್ ಹ್ಮ್, ಹೌದು ಹೌದು,
ಆ ಬಾಳಿಕೆಗೋಸ್ಕರನಾದ್ರೂ ಇದನ್ನ ಹಾಕೋಬಹುದಲ್ಲ. ಈಗ ಪ್ರಕೃತಿ ಹೆಂಗೆ ಅಂದ್ರೆ ಒಂದಿಷ್ಟು ಟೈಮು ಚಳಿ, ಒಂದಿಷ್ಟು ಟೈಮು ಸೆಕೆ, ಒಂದಿಷ್ಟು ಟೈಮು ಮಳೆಗಾಲ, ಈ ಥರ ಎಲ್ಲ ಇರುತ್ತೆ.
ಖಂಡಿತ. ಹ್ಮ್, ಎಸ್, ಹ್ಮ್,
ಸೊ ಅವೆಲ್ಲ ಇದ್ದಾಗ ವುಡ್ಡಾದ್ರೆ ಏನೋ ಒಂದು ಹಾಳಾಗುವಂಥ ಸಿಚುವೇಶನ್ ಬರುತ್ತೆ, ಇದಾದ್ರೆ ಆ ಥರ ಏನಾಗಲ್ಲ ಅಲ್ಲ?
ಹಾಗಲ್ಲ ಸರ್.
ಓಕೆ, ಹಾಂ,
ಯಾವ ತರ ಈಗ ವುಡ್ಡಲ್ ಅಂದ್ರೆ ಫಾರ್ಮಿಕಾ ಶೀಟ್ಸ್ ಬಬ್ಬಲ್ ಎದ್ದೊಳೋದು, ಅದೇ ಟರ್ಮೈಟ್ಸ್ ಅಟ್ಯಾಕ್ ಹೋಗೋದು ಈ ತರ ಸರ್.
ಓಕೆ, ಹಾಂ,
ಇದು ಏನಂದ್ರೆ ರಸ್ಟ್ ಪ್ರೂಫ್, ಅಂದ್ರೆ ವಾಟರ್ ಪ್ರೂಫ್ ಅಂದ್ಮೇಲೆ ನೀರಿಗೆ ಹಾಕಿ ಎದ್ದಿಟ್ರು ಏನಾಗಲ್ಲ ಸರ್. ಅಂಡ್ ಫೈರ್ ಪ್ರೂಫ್ ಇದೆ, ಅಂಡ್ ಟರ್ಮೈಟ್ ಪ್ರೂಫ್ ಇದೆ.
ಹೌದು ಹೌದು. ವಾ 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 ವಾ. ಓಕೆ, ಬೆಂಕಿನೂ ತಾಗಲ್ಲ ಇದಕ್ಕೆ.
ಇಷ್ಟು
ಹಾಂ, ಏನಾಗಲ್ಲ.
ಟಚ್ ಆದ್ರೆ ಏನು ಕೂಡ ಆಗಲ್ಲ ಸರ್.
ಹಾಂ ಹಾಂ
ಅಂಡ್ ಎಲ್ಲರೂ ಸರ್ ಹೇಳ್ತಾರೆ ಕಸ್ಟಮರ್ಸ್ಗಳು ಏನಂದ್ರೆ ಇದು ಶಾರ್ಟ್ ಸರ್ಕ್ಯೂಟ್ ಆಗ್ಬಿಡುತ್ತೆ, ಅಂದ್ರೆ ಕರೆಂಟ್ ಸಪ್ಲೈ ಆಗುತ್ತೆ ಅಂತ.
ಹಾಂ ಹಾಂ ಹಾಂ, ಓಕೆ, ಹಾಂ ಹಾಂ, ಏನೂ ಆಗಲ್ಲ,
ಸರ್ ಆಗತ್ತೆ, ರಾ ಅಲ್ಯೂಮಿನಿಯಂ ಇದ್ರೆ ಆಗತ್ತೆ ಅಷ್ಟೇ. ಇದೆಲ್ಲ ಪೌಡರ್ ಕೋಟಿಂಗ್ ಆಗಿರುತ್ತೆ, ಏನು ಆಗಲ್ಲ. ಈ ಪೌಡರ್ ಕೋಟಿಂಗ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಏನು ಆಗಲ್ಲ.
ಏನೂ ಆಗಲ್ಲ. ಎಸ್ ಎಸ್ ಎಸ್
ಓಕೆನಾ ಸರ್? ಮತ್ತೆ ನೀವು ಗೋಲ್ಡ್ ಮತ್ತೆ ಪ್ಲಾಟಿನಮ್ ಡೈಮಂಡ್ ಬಗ್ಗೆ ಏನ್ ಕೇಳಿದ್ರಿ, ಆ ವರ್ಕ್ ಡಿಫ್ರೆನ್ಸಿಯೇಷನ್ ನ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಸರ್ ಒಂದ್ಸಲ.
ಹಾಂ, ಓಕೆ, ಶೂರ್ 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 ಶೂರ್, ಖಂಡಿತ.
ಸರ್ ಈಗ ನಾವು ನೋಡಿ, ನಾನು ಗೋಲ್ಡ್ ವಾರ್ಡ್ರೂಬ್ ನ ಓಪನ್ ಮಾಡ್ತಾ ಇದ್ದೀನಿ ಸರ್.
ಓಕೆ,
ನಾನು ಈಗ ಒಳಗೆ ಓಪನ್ ಮಾಡಿದ್ರೆ ಹ್ಯಾಂಗರ್ ಪೈಪ್ ಕೊಟ್ಟಿದ್ದೀನಿ, ಎರಡು ಡ್ರಾವರ್ ಪ್ರಾವಿಷನ್ ಇದೆ ಅಂಡ್ ಡೋರ್ ಇದೆ.
ಹಾಂ, ಹೌದು, ಹಾಂ,
ಇದು ಬೇಸಿಕ್ ವರ್ಷನ್ ಅಂತ ನೀವು ಅನ್ಕೊಬೇಕು.
ಓಕೆ, ಎಸ್, ಹಾಂ,
ಹೆಂಗೆ ಅಂದ್ರೆ ಸರ್, ನೋಡಿದ್ರೆ ಗೊತ್ತಾಗಲ್ಲ, ನಾವು ಅದನ್ನ ಫೀಲ್ ಮಾಡ್ಬೇಕು.
ಫೀಲ್ ಮಾಡಿ.
ಹೇಗೆ ಸರ್?
ಹಾಂ ಹಾಂ, ಸಿಂಗಲ್ ಶೇಡ್ ಇದೆ.
ಈಗ ಡೋರ್ ನೋಡಿ, ಡೋರ್ ಅಲ್ಲಿ ಸಿಂಗಲ್ ಸೈಡ್ ಶೀಟ್ ಇದೆ,
ಕರೆಕ್ಟ್ ಕರೆಕ್ಟ್, ಹೌದು, ಕಾಣಿಸ್ತಿದೆ.
ಕರೆಕ್ಟ್ ಅಲ್ವಾ ಸರ್?
ಹಾಂ
ಸೊ ಈಗ ಕಸ್ಟಮರ್ ಏನ್ ಮಾಡ್ತಾರೆ, ಸರ್ ನಾನು ಸ್ವಲ್ಪ ಅಪ್ಗ್ರೇಡ್ ಆಗ್ಬೇಕು ಅಂದ್ರೆ ನನ್ ಸ್ವಲ್ಪ ಇಲ್ಲಿ ಡಬಲ್ ಸೈಡ್ ಶೀಟ್ ಬೇಕು ಪ್ಲೈವುಡ್ ತರ ಅಂತ ಕೇಳ್ತಾರೆ.
ಹಾಂ, ಓಕೆ ಓಕೆ, ಹಾಂ.
ಅವಾಗ ನಾವ್ ಈ ಎರಡು ಡೋರ್ ಓಪನ್ ಮಾಡೋಣ ಸರ್,
ಓಹೋ, ಇದರಲ್ಲಿ ಡಬಲ್ ಸೈಡ್ ಶೀಟ್ ಇದೆ.
ಡಬಲ್ ಸೈಡ್ ಶೀಟ್ ಇದೆ.
ಎಸ್ ಎಸ್ ಎಸ್,
ಸೊ ಅವಾಗ ಏನಾಗುತ್ತೆ, ಸ್ವಲ್ಪ ಫೀಲ್ ಚೆನ್ನಾಗಿ ಕೊಡುತ್ತೆ.
ಫೀಲ್ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಗಟ್ಟಿ ಮುಟ್ಟಾಗಿದೆ ಸರ್, ಏನು ಅಲ್ಲಾಡ್ಸಿದ್ರು ಏನು ಮಾಡೋಕ್ಕಾಗಲ್ಲ, ಇದು ಹಂಗಿದೆ ಇದು ಸರ್.
ಎಸ್, ಹೌದು, ಆಗಲ್ಲ ಸರ್. ಇದು ಡೈಮಂಡ್ ಅಂತ ಹೇಳಿದ್ರೆ ಏನ್ ಗೊತ್ತಾ, ಡೋರಿಗೂ ಡಬಲ್ ಸೈಡ್ ಶೀಟ್ ಬರುತ್ತೆ, ಶೆಲ್ಫ್ ಪಾರ್ಟಿಷನ್ ಎಲ್ಲದಕ್ಕೂ ಡಬಲ್ ಸೈಡ್ ಶೀಟ್ ಇರುತ್ತೆ.
ಹಾಂ ಹಾಂ, ಎಲ್ಲದಕ್ಕೂ ಡಬಲ್ ಸೈಡ್ ಬರುತ್ತೆ.
ಎಸ್, ಈಗ ನಾವ್ ಈ ಕಡೆ ನೋಡ್ಬೋದು ಸರ್, ಇಲ್ಲಿ ಹ್ಯಾಂಗರ್ ಪೈಪ್ ಡ್ರಾವರ್ ಎಲ್ಲ ಇದೆ.
ಹಾಂ,
ಸೊ ಇದು ಸಾಫ್ಟ್ ಕ್ಲೋಸರ್ ಸರ್.
ಓಕೆ ಓಕೆ, ಹಾಂ,
ಈಗ ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ನಾವು ನೋಡ್ಬೋದು ಸರ್, ಪಾರ್ಟಿಷನ್ಗೂ ಡಬಲ್ ಸೈಡ್ ಶೀಟ್ ಇದೆ, ಶೆಲ್ಫ್ಸ್ಗೂ ಎಲ್ಲ ಕೂಡ ಡಬಲ್ ಸೈಡ್ ಶೀಟ್ ಇದೆ.
ಹೌದು, ಎಸ್ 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 ಎಸ್.
ಇದು ಇನ್ನೂ ಪ್ರೀಮಿಯಂ ಆಗಿ ಕಾಣುತ್ತೆ.
ಹಾಂ ಹಾಂ ಹಾಂ, ಬಹುಶಃ ಇದನ್ನು ತಿಳ್ಕೊಬೇಕು ವೀಕ್ಷಕರು.
ಎಸ್, ಹಾ,
ಕಡೆಗೇನೋ ರೇಟ್ ಜಾಸ್ತಿ ಆಗುತ್ತೆ ಹಾಗೆ ಹೀಗೆ ಅಲ್ಲ.
ಹೌದು, ಹಾ,
ಈ ಥರ ಶೀಟ್ಗಳನ್ನು ಡಬಲ್ ಸೈಡು ಸಿಂಗಲ್ ಸೈಡ್ ಹಾಕೋದ್ರಲ್ಲೇ ಸ್ವಲ್ಪ ರೇಟ್ ವೇರಿಯೇಷನ್ ಬರ್ಬೋದು ಹೊರತು ಬೇರೆ ಏನೂ ಇಲ್ಲ.
ಬರುತ್ತೆ.
ನೋಡಿ, ಅಲ್ಲಿ ಟಿವಿಲೂ ಕೂಡ ನಮ್ಮದೇ ಚಾನಲ್ನ ಒಂದು ವಿಡಿಯೋ ಪ್ಲೇ ಆಗ್ತಿದೆ.
ಹೌದು,
ಕಳೆದ ಬಾರಿ ಇವರ ವಿಡಿಯೋನ ನಾವು ಮಾಡಿ ತೋರಿಸಿದ್ವಿ. ಅದರಿಂದ ಸುಮಾರು ಜನ ಮನೆಗಳನ್ನು ಈಗ ನಿಮ್ಮಿಂದ ಕೆಲಸವನ್ನ ಮಾಡಿಸ್ತಿದ್ದಾರೆ ಸರ್.
ಮಾಡಿಸ್ತಾ ಇದ್ದಾರೆ ಸರ್.
ಹೌದು ಸರ್, ಈ ವಿಚಾರಕ್ಕೆ ಬಂದ್ರೆ ಜನರಿಗೆ ಕೆಲವೊಂದು ಮಿತ್ತಿದೆ, ಅದನ್ನ ಹೊಡೆದಾಕ್ಬೇಕು ಅಂತಾನೆ ನಾನು ಟ್ರೈ ಮಾಡ್ತಿರ್ತೀನಿ ಯಾವಾಗಲೂ.
ಸರ್ ತುಂಬಾ ಎಂಗೇಜಿಂಗ್ ಇದೀವಿ. ಹಾ ಹಾ ಹಾ
ಸೊ ಈ ವಿಚಾರದಲ್ಲಿ ಜನ ಭಯ ಪಡೋದು ಯಾವುದಕ್ಕೆ ಸರ್? ಈಗ ಅಲ್ಯೂಮಿನಿಯಂ ಇಂಟೀರಿಯರ್ ಅಂದ್ರೆ ಜನ ಏನಕ್ಕೆ ಯೋಚನೆ ಮಾಡ್ತಾರೆ ಅಂತ?
ಸರ್, ಕಸ್ಟಮರ್ಗೆ ಬರುವಂತ ಡೌಟ್ಸ್ ಮೂರೇ ಸರ್.
ಹಾ ಹ್ಮ್ ಹಾ
ಒಂದು, ಅಲ್ಯೂಮಿನಿಯಂ ಇಂಟೀರಿಯರ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಲೂಸ್ ಆಗ್ಬಿಡುತ್ತಂತೆ, ಯಾಕಂದ್ರೆ ಮೆಟಲ್ ಆಗಿರೋದ್ರಿಂದ.
ಹಾ ಹಾ ಹೌದು.
ಎರಡನೇ ಡೌಟು ಸರ್, ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ದಡಬಡ ದಡಬಡ ಅಂತ ಸೌಂಡ್ ಬರುತ್ತಂತೆ ಅಂತ.
ಹಾ ಹಾ
ಮೂರನೇದು ಸರ್, ವೆಯ್ಟ್ ಬ್ಯಾರಿಯರ್, ತೂಕ ತಡೆಯಲ್ಲಂತೆ ಅಂತ.
ಹಾ ಹಾ ಹಾ
ಸರ್, ಈ ಮೂರು ಪ್ರಶ್ನೆಗೆ ನಾನು ವಿಡಿಯೋ ಮುಖಾಂತರನೇ ಉತ್ತರ ಕೊಟ್ಬಿಡ್ತೀನಿ.
ಓಕೆ. ಹಾ
ಯಾಕಂದ್ರೆ ನಮಗೆ ಲಾಸ್ಟ್ ಟೈಮಿಂದ ಬಂದಿರುವಂತ ಎನ್ಕ್ವೈರೀಸ್ಗಳಲ್ಲಿ ಈ ಮೂರು ಪ್ರಶ್ನೆ ಮ್ಯಾಂಡೇಟರಿ ಕೇಳಿದ್ದಾರೆ ಕಸ್ಟಮರ್ಸ್ಗಳು.
ಕರೆಕ್ಟ್ ಕರೆಕ್ಟ್. ಹಾಂ
ಸರ್, ಲೂಸ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಅವಾಗಲೇ ನಿಮಗೆ ರಿವಿಟ್ಸ್ ಅಂತ ತೋರಿಸ್ದೆ.
ಹಾಂ ಹೌದು,
ಎಲ್ಲ ರಿವಿಟ್ ಸಿಸ್ಟಮ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ.
ಲೂಸ್ ಆಗಲ್ಲ.
ಎರಡನೇದು, ದಡಬಡ ದಡಬಡ ಸೌಂಡ್ ಬರುತ್ತೆ ಸರ್. ಯಾವುದೇ ಪ್ರಾಡಕ್ಟ್ ಆದ್ರೂ ಸೌಂಡ್ ಬಂದೇ ಬರುತ್ತೆ. ಈಗ ಇಂಟೆನ್ಸ್ನಲ್ಲಿ ನಾವು ಟ್ಯಾಪ್ ಮಾಡಿ ನೋಡಿದಾಗ ಬಂದೇ ಬರುತ್ತೆ.
ಕರೆಕ್ಟ್,
ಈಗ ಫಾರ್ ಎಕ್ಸಾಂಪಲ್ ಸರ್, ನಾನು ಇಲ್ಲೇ ಲೈವ್ ಆಗಿ ಮಾಡ್ತಾ ಇದ್ದೀನಿ ನೋಡಿ. ಈ ಸೌಂಡ್ ಎಕ್ಸ್ಪೆಕ್ಟ್ ಮಾಡಲೇಬೇಕು ಸರ್, ಬಂದೇ ಬರುತ್ತೆ.
ಹೌದು,
ಯಾವುದೇ ಪ್ರಾಡಕ್ಟ್ ಆಗಿದ್ರು ಅಷ್ಟೇ ಬಂದೇ ಬರುತ್ತೆ ಸರ್.
ಕರೆಕ್ಟ್ ಕರೆಕ್ಟ್. ಇದ್ರ ಮೇಲೆ ಕೂತ್ಕೋಬೋದು ಸರ್?
ಖಂಡಿತ ಕೂತ್ಕೊಳ್ಳಿ ಸರ್.
ಓಹೋ ಹೋ, ಕೂತ್ಕೊಳ್ಳೋಕ್ಕೂ ಆಗುತ್ತೆ. ಏನು ಅಷ್ಟೊಂದು ಭಾರ ತಡ್ಕೊಳುತ್ತಲ್ಲ ಅದು?
ಎಸ್ ಎಸ್, ತಡೆಯುತ್ತೆ.
ಎಸ್ ಎಸ್ ಎಸ್. ನೋಡಿ ಇಲ್ಲಿ ನೋಡಿ, ಇಲ್ಲಿಗ ಸೌಂಡ್ ಬರಬೇಕಲ್ಲ ಸರ್, ಏನು ಬರಲ್ಲಲ್ಲ, ಮತ್ತೆ ಸೌಂಡ್ ಬರುತ್ತೆ ಹಾಗೆ ಹಿಂಗೆ ಅಂತಾರೆ.
ಸೊ ಈಗ ನಿಮಗೆ ಮೂರನೇ ಪ್ರಶ್ನೆಗೂ ಉತ್ತರ ಬರಲ್ಲ ಅಂತಾರೆ.
ಎಸ್, ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಕೇಳಲೇಬೇಕು.
ಹಾ
ನಾನು ಪ್ರಾರಂಭದಲ್ಲೇ ಹೇಳಿದೆ, ಈಗ ಒಂದು ಮನೆ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸರ್, ನಮ್ಮ ಹತ್ರ 10 ಲಕ್ಷ ಇರೋದಿಲ್ಲ ಸರ್, 5 ಲಕ್ಷನೂ ಇರೋದಿಲ್ಲ, ನಮ್ಮ ಹತ್ರ ಒಂದು 2 ಲಕ್ಷ ಇದೆ.
ಹಾ ಹ್ಮ್ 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 ಹಾ,
ನಮ್ಗೊಂದು ಇಂಟೀರಿಯರ್ ಬೇಕು ಅಂದ್ರೆ ನೀವು ಒಂದು ಬೇಸಿಕ್ ಇಂಟೀರಿಯರ್ ಆಗಿ ನೀವೇನಾದ್ರೂ ಮಾಡ್ಕೊಡ್ತೀರಾ? ಮಾಡ್ಕೊಡ್ಬಹುದಾ? ಮಾಡ್ಕೊಡೋಕೆ ಆಗುತ್ತಾ?
200% ಆಗುತ್ತೆ ಸರ್.
ಎಸ್. ಯಾಕೆ ಇದನ್ನು ಕೇಳಿದೆ ಅಂದ್ರೆ Vinayaka Aluminium Interiors ಸ್ಪೆಷಾಲಿಟಿನೇ ಅದು.
ಹೌದು,
ಎಷ್ಟು ದುಡ್ಡಿದೆ ಅಷ್ಟು ದುಡ್ಡಲ್ಲೇ ಇಂಟೀರಿಯರ್ಸ್ ಅನ್ನ ಮಾಡ್ಕೊಡ್ತಾರೆ.
ಮಾಡ್ಬೋದು.
ಒಂದ್ಸಲ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸರ್, ಹೆಂಗ್ ಮಾಡ್ಬೋದು ಹೇಳಿ ಅದನ್ನ.
ಎಸ್ ಸರ್, ಈಗ 1 BHK ಮನೆ ಅಂತ ಹೇಳಿದ್ರೆ ಬರೋ ಅಂಥದ್ದು ಒಂದು ವಾರ್ಡ್ರೋಬು, ಮೇಲ್ಗಡೆ ಲಾಫ್ಟು, ಒಂದು ಕಿಚನ್, ಒಂದು ಸ್ಮಾಲ್ TV unit ಇರುತ್ತೆ.
ಹಾಂ ಹಾಂ ಎಸ್ ಎಸ್.
ಬರೀ 1.5 ಲಕ್ಷಕ್ಕೆ ಆಗೋಗುತ್ತೆ ಸರ್.
1.5 ಲಕ್ಷಕ್ಕಾಗುತ್ತೆ.
ಬರೀ 1.5 ಲಕ್ಷ.
ವಾ ವಾ ವಾ. ಹಾಂ ಹಾಂ okay okay.
ಒಂದು TV unit, kitchen, Wardrobe 1.5 ಲಕ್ಷಕ್ಕೆ ಆಗುತ್ತೆ.
ಹಾಂ ಹಾಂ ಹಾಂ. ಎಸ್.
ಅದೇ 2 BHK ಮನೆ ಅಂತ ಹೇಳಿದ್ರೆ ಇನ್ನೊಂದು ಲಕ್ಷ ಅಡಿಷನಲ್ ಆಗುತ್ತೆ, 2.5 ಲಕ್ಷದಲ್ಲಿ ಮುಗಿದೋಗುತ್ತೆ.
ಹಾಂ ಓಕೆ.
ಈಗ ಈ 3 BHK ಇನ್ನೊಂದು ಬೆಡ್ರೂಮ್ ಆ್ಯಡ್ ಆಯ್ತು, ಆಗ ಇನ್ನೊಂದು ಲಕ್ಷ ಆ್ಯಡ್ ಆಗುತ್ತೆ ಸರ್.
ಓಹೋ. ಎಸ್. ಓಕೆ.
ಈ ತರ ಈಗ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ ಸರ್, ಒಂದು 3 BHK ಮನೆನ ತುಂಬಾ ಸುಪ್ರೀಂ ಅಂದ್ರೆ ತುಂಬಾ ಪ್ರೀಮಿಯಂ ಆಗಿ ಡಿಸೈನ್ ಮಾಡಿಸ್ಕೊಳ್ತಾರೆ.
ಹಾಂ ಓಕೆ.
ಆಗ ಸ್ವಲ್ಪ ಬಜೆಟ್ ಜಾಸ್ತಿ ಬರುತ್ತೆ.
ಹಾಂ.
ಸೊ ಆ ತರ ಸರ್, ಅವ್ರವ್ರ ರಿಕ್ವೈರ್ಮೆಂಟ್ ಮೇರೆಗೆ ನಾವು ಕೊಟೇಶನ್ ರಿಲೀಸ್ ಮಾಡ್ತಾ ಹೋಗ್ತೀವಿ.
ಮತ್ತು ಇದು ಲೈಫ್ ಟೈಮ್ ಹಾಳಾಗೋದಿಲ್ಲ, ಅಷ್ಟು ಗ್ಯಾರಂಟಿ ಇದೆ, ಅಷ್ಟು ವಾರಂಟಿ ಇರುತ್ತೆ.
ಎಸ್, ಹಾಳಾಗಲ್ಲ. ಹಾ, ಹೌದು
ನೋಡಿ, ಇಲ್ಲೊಂದೇನೋ ಸ್ಟ್ರಕ್ಚರ್ ಮಾಡಿದ್ದೀರಾ, ಸೊ ಇದು ಕೂಡ ಅಲ್ಯೂಮಿನಿಯಮ್ದೇ ಅಲ್ಲ ಸರ್?
ಸರ್. ಸರ್, ಕಂಪ್ಲೀಟ್ ಇದು ಕೂಡ ಅಲ್ಯೂಮಿನಿಯಮ್ಮೇ. ಈಗ ನೀವು ನೋಡ್ತಾ ಇರ್ಬೋದು, ಇದನ್ನ ವಾಲ್ ಪಾರ್ಟಿಷನ್ ಅಂತ ಹೇಳ್ತೀವಿ.
ಓಕೆ ಓಕೆ.
Okay
So CNC design, WPVC material ನ ಯೂಸ್ ಮಾಡಿ CNC ಮಾಡಿದೀವಿ ಅಂಡ್ ಗೋಲ್ಡನ್ ಟ್ಯೂಬ್ ನ ಯೂಸ್ ಮಾಡಿದೀವಿ.
ಓಕೆ ಹಾಂ ಹಾಂ
ಅಂದ್ರೆ ಇದು ಯಾವ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ ಮಾಡಿರೋದು ಅಂತ ಹೇಳಿದ್ರೆ, ಲಿವಿಂಗ್ ರೂಮ್ಗೂ ಮತ್ತೆ ಕಿಚನ್ಗೂ ಒಂದು ಪಾರ್ಟಿಷನ್ ಬೇಕು ಅಂತ ಕೇಳ್ತಾರಲ್ಲ, ಅದೇ ತರ ಮಾಡಿರೋದು.
ಹಾಂ ಓಕೆ,
ಆ ಕಡೆ ಇನ್ನೊಂದು ವಾಲ್ ಪಾರ್ಟಿಷನ್ ಕೂಡ ಇದೆ, ವುಡನ್ ಕಲರ್ ಅಲ್ಲಿ ಮಾಡಿರುವಂತದ್ದು.
ಎಸ್, ಅಲ್ಲಿದೆ. ಹಾಂ, ಈ ಪಾಟ್ಗಳನ್ನು ಇಡೋದಕ್ಕೆ ಇವನ್ ನಮ್ಮ ಮನೆಗೂ ಕೂಡ ಅದನ್ನ ನಾನು ನಿಮ್ಮಿಂದ ಮಾಡಿಸಿದ್ದೀನಿ, ಅದನ್ನ ಹೇಳ್ಬೋದು ಈ ವಿಡಿಯೋದಲ್ಲಿ.
ಎಸ್ ಎಸ್ ಎಸ್, ಹೌದು. ಎಸ್
ನಮ್ಮ ಮನೆಯಲ್ಲಿರುವಂಥದ್ದು ಇವರೇ ಮಾಡಿರುವಂಥದ್ದು ಪಾರ್ಟಿಷನ್.
ಎಸ್
ಸೊ ನಾನು ಈ ಥರದ್ದೊಂದು ನಮ್ಮ ಮನೆಗೆ ಮಾಡಿಸಿದ್ದೆ.
ಎಸ್ ಎಸ್, ಹಾ ಹಾ
ನೋಡಿ ಎಷ್ಟು ಚೆನ್ನಾಗಿ ಇದೇ ಥರ ಇದೆ ಸರ್. ಅದು ಒಂದು ಸ್ವಲ್ಪ ಅಗಲ ಇದೆ, ತುಂಬ ಚೆನ್ನಾಗಿದೆ. ನಿಮ್ಮ ಹುಡುಗರು ಬಂದರು, ಅಳತೆ ತಗೊಂಡ್ರು, ಒಂದಿನ ಹೋದ್ರು, ನೆಕ್ಸ್ಟ್ ಡೇ ಬಂದರು, ಫಿಟ್ಟಿಂಗ್ ಮಾಡಿಬಿಟ್ರು ಅಷ್ಟೇ.
ಹಾ ಹಾ, ಹೌದು.
ಇಮ್ಮಿಡಿಯೇಟ್ ನಾನು ಒಂದು ಕಡೆ ಇದ್ದೆ, ಅಲ್ಲಿಂದ ಇಲ್ಲಿ ಬರೋ ಅಷ್ಟ್ರಲ್ಲಿ ಫಿಟ್ಟಿಂಗ್ ಮಾಡಿಬಿಟ್ಟಿದ್ರು.
ಎಸ್ ಸರ್, ಒಂದು 1 ಅವರ್ ಸಾಕು ಸರ್.
ಸೊ ಹಾಂ ಅಲ್ವಾ?
ಅದು ನಿಮ್ಮ ಮನೆಯಲ್ಲಿ ಮಾಡಿರೋದು.
ಹಾಂ,
ಅಲ್ಲಿ ಮೆಷರ್ಮೆಂಟ್ಸ್ ತಗೊಂಡಾದ್ಮೇಲೆ ಒಂದು 1.5 hour work ಮಾಡಿದ್ವಿ, ತಗೊಂಬಂದು ಫಿಟ್ಟಿಂಗ್ ಮಾಡಿರೋದು ಅಷ್ಟೇ.
ಎಸ್, ಹಾಂ ಹಾಂ, ಎಸ್ ಎಸ್, ಖಂಡಿತ.
ಹಾಂ,
ಸೊ ಸಾಧ್ಯ ಆದರೆ ಅದರ ಇಮೇಜನ್ನು ಕೂಡ ನಾನು ಹಾಕ್ತೀನಿ ವಿಡಿಯೋದಲ್ಲಿ.
ಎಸ್ ಎಸ್
ಸೊ ಅದನ್ನು ಕೂಡ ನಮ್ಮ ವೀಕ್ಷಕರು ನೋಡ್ಕೋಬಹುದು. ಸರ್, ಕಿಚನ್ ಒಂದು ತೋರ್ಸೋಣ ಸರ್.
ಸರ್, ಡೆಫಿನೆಟ್ಲಿ ಸರ್.
ನಮ್ಮ ವೀಕ್ಷಕರಿಗೆ ಅದೊಂದು ತುಂಬ ಆಸೆ ಇರುತ್ತೆ ಸರ್.
ಹಾಂ
ಇಲ್ಲಿ ಇದು ಒಂದಿದೆ, ಇದನ್ನು ಒಂದು ಹೇಳ್ಬಿಡಿ ಅಂದರೆ.
ಹಾಂ ಸರ್, ಇದು Dressing unit.
Okay
so ಹಿಂದೆಗಡೆ ಕಾಸ್ಮೆಟಿಕ್ಸ್ನೆಲ್ಲ ಇಟ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದೀವಿ.
ಓಕೆ ಓಕೆ,
ಸೊ ಕಾಸ್ಮೆಟಿಕ್ಸ್ ಐಟಮ್ಸ್ನೆಲ್ಲ ಇಟ್ಕೊಳ್ಬೋದು.
ಹಾಂ ಹಾಂ ಹಾಂ, ಇದೇನಿದು?
ಆ್ಯಂಡ್ ಮುಂದೆಗಡೆ ಸರ್, ಇದು just for a show sake ಮಾಡಿರೋದು.
show. ಓಕೆ ಓಕೆ ಓಕೆ, ಹಾಂ ಹಾಂ,
ಲೈಟ್ಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಕೆಲವರು ವೈರಿಂಗ್ ಮಾಡಿಸಿ ಬಿಟ್ಟಿರ್ತಾರೆ ಸರ್, ಡೆಫಿನೆಟ್ಲಿ ಲೈಟ್ ಪ್ರಾವಿಷನ್ ಕೂಡ ಮಾಡ್ಬೋದು.
ಎಸ್ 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 ಎಸ್, ಹಾಂ ಹಾಂ,
ಸೊ ಇಲ್ಲಿ ನಾವೇನ್ ನೋಡ್ತಾ ಇದೀವಲ್ಲ ಸರ್, ಮಿರರ್ನ ನಾವೇನ್ ಫಿಕ್ಸ್ ಮಾಡಿದೀವಿ ನಾವು ಅಬ್ಸರ್ವ್ ಮಾಡ್ಬೋದು.
ಓಕೆ
ಸ್ಟಡ್ಗಳನ್ನ ಹಾಕಿ ಫಿಕ್ಸ್ ಮಾಡಿರೋದು ಸರ್.
ಓಕೆ ಓಕೆ, ಹಾಂ,
ನಾನು ನಿಮಗೆ ಗ್ಯಾರಂಟಿ ವಾರಂಟಿ ಸರ್ಟಿಫಿಕೇಟ್ ಬಗ್ಗೆನೂ ಕೂಡ ಹೇಳಿದ್ದೆ.
ಹೌದು,
ಟೆಕ್ನಿಕಲ್ ಆಗಿ ನೀವು ಅದು ಹೆಂಗೆ ಅಷ್ಟೊಂದು ಗ್ಯಾರಂಟಿ ಹೆಂಗ್ ಕೊಡ್ತೀರಾ ಸರ್ ಅಂತ ಕೇಳ್ತೀರಲ್ಲ ಸರ್, ನಾವು ಮಾಡೋದೇ ಟೆಕ್ನಿಕಲಿ ಸ್ಕಿಲ್ಡ್ ಲೇಬರ್ಸ್ನ ಇಟ್ಕೊಂಡು ಮಾಡಿಸುವಂಥದ್ದು ಕೆಲಸ.
ಹಾಂ, ಹೌದು, ಹಾಂ ಹಾಂ
ಇಲ್ಲಿ ನಾವು ಟೆಕ್ನಿಕಲ್ ಆಗಿ ನೋಡೋದಾದ್ರೆ ಸರ್, ಮಿರರ್ ನಾವೇನ್ ಫಿಟ್ಟಿಂಗ್ ಮಾಡಿದೀವಲ್ಲ, ಇಲ್ಲಿ ಸ್ಟಡ್ ಹಾಕಿದೀವಿ.
ಹಾಂ, ಓಕೆ, ಹಾಂ ಹಾಂ,
ಯಾಕೆ ಅಂತ ಹೇಳಿದ್ರೆ, ನಾಳೆ ದಿನ ಮಿರರ್ ಏನಾದ್ರು ಮುರಿದೋದ್ರೆ, ಅಂದ್ರೆ ಒಡೆದೋದ್ರೆ ಈಸಿಯಾಗಿ ರಿಪ್ಲೇಸ್ಮೆಂಟ್ ಮಾಡ್ಬೋದು ಸರ್.
ಓಕೆ, ಹಾಂ, ಕರೆಕ್ಟ್ ಕರೆಕ್ಟ್,
ಜಸ್ಟ್ ಈ ಸ್ಟಡ್ ಓಪನ್ ಮಾಡಿದ್ರೆ ಮಿರರ್ ಕೈಗೆ ಬಂದ್ಬಿಡುತ್ತೆ.
ಕೂರಿಸ್ಬೋದು. ಅದು ಬೇಕು ಅಂದ್ರೆ ನಿಮಗೆ ಹೇಳಿದ್ರೆ ನಿಮ್ಮ ಹತ್ರ ಅಳತೆ ಇರುತ್ತೆ, ತಗೊಬಂದು ಫಿಟ್ ಮಾಡ್ತೀರಾ.
ಹಾ, ಫಿಟ್ಟಿಂಗ್ ಮಾಡ್ಬೋದು ಸರ್.
ಈ ಗ್ಯಾರಂಟಿ ವಾರಂಟಿ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂದು ಮಾಹಿತಿ.
ಈಗ ಏನಂದ್ರೆ ಸರ್, ನೀವು ಈ ಒಂದು ಅಗ್ರಿಮೆಂಟ್ ಬೇಸ್ಡ್ ವರ್ಕ್ನ ಎಲ್ಲೆಲ್ಲೆಲ್ಲ ನೋಡಿರ್ತೀರಾ ಅಂತ ಹೇಳಿದ್ರೆ, ಒಂದು ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ನೋಡಿರ್ತೀರಾ, ಕರೆಕ್ಟ್ ಅಲ್ವಾ ಸರ್?
ಹಾಂ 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 ಹಾಂ, ಹೌದು ಹೌದು,
ಮತ್ತೆ ಒಂದು ಯಾವ್ದೋ ಒಂದು ಸೈಟ್ ತಗೋಬೇಕು, ಮನೆ ತಗೋಬೇಕು, ಅದ್ರಲ್ಲಿ ನೋಡಿರ್ತೀರಾ.
ಹ್ಞೂ,
ಮೇಜರ್ ಆಗಿ ನಮ್ಮಂತ ಇಂಟೀರಿಯರ್ಸ್ಗಳೆಲ್ಲ ಮಾಡೋದಂತೂ ಇಲ್ಲ sir.
ಇಲ್ಲ, ಹಾಂ
But the one and only company interior field ನಲ್ಲಿ ಅಗ್ರಿಮೆಂಟ್ ಬೇಸ್ಡ್ ವರ್ಕ್ ಮಾಡ್ತಾ ಇರೋದು ಅಂದ್ರೆ Vinayaka Aluminium Interior ಮಾತ್ರ ಸರ್.
ಹಾಂ, ಓಕೆ,
ಫಸ್ಟ್ ಏನಾಗುತ್ತೆ, ನಾವು ನೋಡ್ಬೋದು ಹಿಂದೆಗಡೆ ಕೊಟೇಶನ್ ಶೀಟ್ ಇದೆ, ಅದ್ರ ಜೊತೆಗೆ ಮುಂದೆಗಡೆ ಕಂಪ್ಲೀಟ್ ಆಗಿ ನಾವ್ ಏನೇನ್ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ ಅನ್ನೋ ಲಿಸ್ಟ್ ಇದೆ.
ಹ್ಞೂ,
ಸೊ ಈ ಬೇಸಿಸ್ ಮೇಲೆ ಒಂದು ಫಸ್ಟ್ ಕೊಟೇಶನ್ ಶೀಟ್ ರಿಲೀಸ್ ಆಗುತ್ತೆ.
ಓಕೆ, ಹಾಂ, ಸರಿ, ಹಾಂ,
ಅದಾದ್ಮೇಲೆ ಸರ್ ಫಾರ್ಮಲ್ ಅಗ್ರಿಮೆಂಟ್ ಒಂದು ಆಗತ್ತೆ ಸರ್.
ಓಕೆ,
ಈ ಹಂತದಲ್ಲಿ ಇಷ್ಟಿಷ್ಟು ಪೇಮೆಂಟ್ ನ ನೀವು ಕೊಡ್ಬೇಕಾಗತ್ತೆ, ನಾವು ಇದೇ ಹಂತದಲ್ಲಿ ಪೇಮೆಂಟ್ ನ ತಗೋತೀವಿ ಅಂತ ಹೇಳಿ ಒಂದು ಫಾರ್ಮಲ್ ಅಗ್ರಿಮೆಂಟ್ ಆಗುತ್ತೆ.
ಸರಿ, ಹಾಂ, ಓಕೆ,
ಅದಾದ್ಮೇಲೆ ಸರ್ ಗ್ಯಾರಂಟಿ ವಾರಂಟಿ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ.
ಸರಿ, ಹಾಂ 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 ಹಾಂ,
ಏನಂತ ಸ್ಟೇಟ್ ಮಾಡಿರ್ತೀವಿ ಸರ್, 5 ವರ್ಷ ಟೆಕ್ನಿಕಲ್ ವಾರಂಟಿ. ಅದ್ ಏನೇ ಪ್ರಾಬ್ಲಮ್ ಬರಲಿ ಸರ್, ಯಾಕಂದ್ರೆ ಮೆಟಲ್ ಆಗಿರೋದ್ರಿಂದ ಎಲ್ಲರಿಗೂ ಡೌಟ್ ಏನು, ಯೂಸ್ ಮಾಡ್ತಾ ಹಂಗಾಗುತ್ತೆ ಹಿಂಗಾಗುತ್ತೆ.
ಓಕೆ, ಹಾಂ,
ಇಲ್ಲ ಸರ್, ವಿತಿನ್ 5 ಇಯರ್ಸ್ ಅದ್ ಏನೇ ಪ್ರಾಬ್ಲಮ್ ಆದ್ರೂ ರಿಪ್ಲೇಸ್ಮೆಂಟ್ ಫ್ರೀ. 10 ವರ್ಷ ACPಗೆ ಇರುತ್ತೆ, life time guarantee plus warranty ಅಲ್ಯೂಮಿನಿಯಂಗೆ ಇರುತ್ತೆ.
ವಾ ವಾ ಸೂಪರ್ ನೋಡಿ.
ಸೊ ಈ ಮೂರು ಡಾಕ್ಯುಮೆಂಟ್ ಖಂಡಿತವಾಗಿಯೂ ಇಟ್ಟು ಕೆಲಸ ಮಾಡುವಂಥದ್ದು Vinayaka Aluminium Interiors.
ಹಾಂ, ಓಕೆ, ಎಸ್, ಅವ್ರ ಮನೆಗೆ ಇದನ್ನು ಕೊಡ್ತೀರಾ ನೀವು? ಎಸ್, ನಿಮ್ಮ ಹೆಸರಲ್ಲೇ ಇದನ್ನು ಇವರು ಕೊಡ್ತಾರೆ.
200% ಕೊಡ್ತೀವಿ.
ಇದು ಸರ್ಟಿಫಿಕೇಟು.
ಎಸ್ ಸರ್, ಈಗ ನಾವು ಕಿಚನ್ ಅಲ್ಲಿ ನಾವು ಮೇಜರ್ ಆಗಿ ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಂದ್ರೆ, ಎಲ್ಲಾರ್ಗೂ ಒಂದು ಡೌಟು ಅಂದ್ರೆ ಒಂದು ಕನ್ಸಿರುತ್ತೆ, ನಾವು ಅಲ್ಯೂಮಿನಿಯಂ ಇಂಟೀರಿಯರ್ನ ಮಾಡಿಸ್ಕೊಳ್ಳೋಕೆ ಎಲ್ಲಾ ಆಪ್ಷನ್ಸು ಸಿಗುತ್ತಾ?
ಓಕೆ, ಈ ಕಿಚನ್ ತೋರ್ಸೋಣ ಬನ್ನಿ. ಹಾಂ ಹಾಂ, ಓಕೆ, ಹಾಂ, ಕರೆಕ್ಟ್.
ಈ ವುಡ್ಡಲ್ಲೆಲ್ಲ ನಾವು ಕಂಪೇರ್ ಮಾಡ್ರೆ ಅದು ಹಂಗಿದೆ ಹಿಂಗಿದೆ ಅಂತ ಹೇಳ್ಬಿಟ್ಟು ಕಂಪೇರ್ ಮಾಡ್ತಿರ್ತಾರೆ, ಅಲ್ಯೂಮಿನಿಯಂನಲ್ಲೂ ಸಿಗುತ್ತಾ ಅಂತ.
ಹ್ಞೂ, ಕರೆಕ್ಟ್.
ಸರ್ ಖಂಡಿತ ನಾವು ನೋಡ್ಬೋದು, ರೆಡ್ ವೈನ್ ರೆಡ್ ಮೆಟಾಲಿಕ್ ಅಂತ ಹೇಳ್ಬಿಟ್ಟು ಸರ್ ಇದು ಕಲರ್ ಕಾಂಬಿನೇಷನ್.
ಹ್ಞೂ ಹ್ಞೂ ಹ್ಞೂ, ಓಕೆ, ಹಾಂ ಹಾಂ,
ಅಂಡ್ ಮೇಲ್ಗಡೆ ಇರೋದು ಚಾಂಪಿಯನ್ ಗೋಲ್ಡ್ ಅಂತ, ಎರಡು ಕಲರ್ ಕಾಂಬಿನೇಷನ್ ಅಲ್ಲಿ ಡಿಸೈನ್ ಮಾಡಿದ್ದೀವಿ.
ಓಕೆ. ಎಷ್ಟು ಚೆನ್ನಾಗಾಗಿದೆ ಸರ್ ಇದಂತೂ, ಸಖತ್ ಲೈಟಿಂಗಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ.
ಹಾ, ಎಸ್,
ಎಸ್ ಎಸ್ ಎಸ್, ಇಲ್ಲಿ ನೋಡಿ ನೋಡಿ ಏನು ಕ್ವಾಲಿಟಿ ಇದೆ ಸರ್ ಇದು ವರ್ಕು, ಸಖತ್ ಕ್ವಾಲಿಟಿ.
ಹೌದು,
ಹ್ಞೂ ಹ್ಞೂ, ಓಕೆ ಓಕೆ.
ಎಲ್ಲ ಟ್ಯಾಂಡಮ್ ಬ್ಯಾಸ್ಕೆಟ್ಸ್ ಸರ್ ಇದೆಲ್ಲ ಯೂಸ್ ಮಾಡಿರೋದು.
ಹ್ಞೂ ಹ್ಞೂ, ನೋಡಿ ಇಷ್ಟು ಎಳೆದ್ರೂ ಏನಾಗೋದಿಲ್ಲ ನೋಡಿ ಇದು.
ಹೌದು ಹೌದು,
ಹಾಂ, ಇಲ್ಲಿ ನೋಡಿ, ಅಬ್ಬಾ, Soft close.
ಸಾಫ್ಟ್ ಕ್ಲೋಸ್.
Okay,
ನೀವು ಎಷ್ಟೇ ಜೋರಾಗಿ ಕ್ಲೋಸ್ ಮಾಡಿದ್ರು
ಹಾಂ ಹಾಂ, ಓ ಇದು ಸರ್.
ಸರ್ ಇದು SS wing ಅಂತ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಾವು ಐಟಮ್ಸ್ನ ಸೆಟ್ ಮಾಡ್ಕೊಳ್ತೀವಿ, ಮತ್ತೆ ಈಗ ಪುಷ್ ಮಾಡ್ಬಿಟ್ರೆ ನೀಟಾಗಿ ಒಳಗೋಗಿ ಸೆಟ್ ಆಗತ್ತೆ.
ಹಾಂ, ಓಕೆ, ಹಾಂ, ಓ ಹಿಂಗೆ ಎಳೆದು ಬಿಟ್ಟರೆ ಹೊರಗೆ ಬರುತ್ತೆ, ಹಿಂಗೆ ಬೇಡ ಅಂತ ಪುಷ್ ಮಾಡಿ ಒಳಗೆ ಹೋಗುತ್ತೆ.
ಎಸ್, ಮತ್ತೆ ಹಿಂಗ್ ತಳ್ಳಿದ್ರೆ ಒಳಗೆ ಹೋಗುತ್ತೆ.
ಓ ಹೋ ಹೋ ಹೋ
ಸೊ ಏನಂದ್ರೆ ಈ ಕಾರ್ನರ್ ಪ್ಲೇಸ್ನ ಸೇವ್ ಮಾಡ್ದಂಗೆ ಸರ್, ಈ ಕಾರ್ನರ್ ಪ್ಲೇಸ್ನ ಸೇವ್ ಮಾಡ್ದಂಗೆ ಜಸ್ಟ್ ಹಿಂಗ್ ತಳ್ಳಿದ್ರೆ ಒಳಗೆ ಹೋಗುತ್ತೆ.
ಓ ಹೋ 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 ಹೋ, ಓಕೆ ಓಕೆ, ಒಳಗೆ ಹೋಗುತ್ತೆ. ಎಸ್ ಎಸ್, ಹ್ಞೂ ಹ್ಞೂ ಹ್ಞೂ, ಓಕೆ, ಹೇಳಿ ಸರ್.
ಸೊ ಎಲ್ಲ ಸಾಫ್ಟ್ ಕ್ಲೋಸರ್ಸೇನೆ ಸರ್. ನಾನು ಇಲ್ಲಿಂದ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸರ್.
ಹಾಂ, ಹ್ಞೂ,
ಸಿಂಕ್ ಕೆಳಗಡೆ ವೆಟ್ ಅಂಡ್ ಡ್ರೈ ಡಸ್ಟ್ಬಿನ್ಗೆ ಪ್ರಾವಿಷನ್ ಮಾಡಿರುವಂಥದ್ದು.
ಹೌದು,
ಇಲ್ಲಿ ಜಸ್ಟ್ ಒನ್ ಡೆಮೋ ಆಗಿರೋದ್ರಿಂದ ಒಂದು ಹಾಕಿದ್ದೀನಿ.
ಹಾಂ ಹಾಂ, ಓ ಇದು ಇದರಲ್ಲಿ ಬರುತ್ತೆ ಅಂತನಾ?
ಸೊ ಇಲ್ಲಿ ಸರ್, ಎಸ್ ಎಸ್
ಇಲ್ಲಿ ಬರುತ್ತೆ. ಓ ಹೋ ಹೋ ಹೋ, ಇದು ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಹಾಂ, ಸೂಪರ್ ಸರ್.
ಸರ್, ಇದೇನಂದ್ರೆ ನೋಡಿ ಈ ತರ ರಿಮೂವ್ ಮಾಡಿ ವಾಶ್ ಮಾಡಿಕೊಂಡು ತಿರ್ಗಾ ಮತ್ತೆ ಇದೇ ತರ ಹಿಂಗೆ ಸೆಟ್ ಮಾಡ್ಬಿಡ್ಬೋದು.
ಹಾಂ, ನೈಸ್ ಸರ್, ಸಖತ್ತಾಗಿದೆ ಅದು.
ಎಸ್ ಸರ್, ಅದಾದ್ಮೇಲೆ ಇಲ್ಲಿ SS baskets ನ ಯೂಸ್ ಮಾಡಿದೀವಿ ನೋಡ್ಬೋದು.
ಓಕೆ ಓಕೆ, ಎಸ್, ಹ್ಞೂ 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 ಹ್ಞೂ, ಓಕೆ ಓಕೆ, ಹ್ಞೂ ಹ್ಞೂ
ಕಟ್ಲರಿ ಪ್ಲೈನ್ ಯೂಸ್ ಮಾಡಿದೀವಿ ಸರ್. ಎಲ್ಲ ಸಾಫ್ಟ್ ಕ್ಲೋಸರ್ಸ್. ಅಂಡ್ ಇಲ್ಲಿ ಏನಂದ್ರೆ ಸರ್ ರಿಮೂವಬಲ್ ಶೆಲ್ಫ್.
ಹ್ಞೂ, ಬೇಡ ಅಂದರೆ ತಕ್ಕೋಬೋದು, ಬೇಕು ಅಂದರೆ ಹೆಂಗೆ ಹಾಕ್ಕೊಳ್ಳೋದು?
ಎಸ್ ಸರ್, ಇದೇ ತರ ಜಸ್ಟ್ ಹಿಂಗ್ ಪ್ಲೇಸ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು
ಓಹೋ ಹೋ, ಅಷ್ಟೇ.
ಅಷ್ಟೇ. ಡಬಲ್ ಕಂಪಾರ್ಟ್ಮೆಂಟ್ ಸಿಗುತ್ತೆ.
ವಾವ್, ಸಖತ್ತಾಗಿದೆ ಇದು.
ಎಸ್ ಸೊ ಅದಾದ್ಮೇಲೆ ಸರ್ ಇಲ್ಲಿ ನಾನು ಅವಾಗಲೇ ನಿಮಗೆ ತೋರಿಸ್ದಂಗೆ SS wing ಇದೆ, ಇಲ್ಲಿ ನೋಡ್ಬೋದು.
ಓಕೆ, ಹಾಂ, ಓಕೆ,
ಸೆಟ್ ಮಾಡ್ಕೊಳ್ತೀವಿ, ಮತ್ತೆ ಈಸಿಯಾಗಿ ಹಿಂಗ್ ಪುಷ್ ಮಾಡ್ತೀವಿ, ಸೀದಾ ಒಳಗೆ ಸಾಫ್ಟ್ ಕ್ಲೋಸ್ ಆಗುತ್ತೆ sir.
yes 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 yes,
ಇಲ್ಲಿ ನಾವು ಟ್ಯಾಂಡಮ್ ಬ್ಯಾಸ್ಕೆಟ್ನ ನೋಡ್ಬೋದು.
ಹೌದು, ಆಲ್ರೆಡಿ ನಾವು ತೋರಿಸಿದ್ವಿ ಅದನ್ನ.
ಎಸ್, ಇದು PVC tray sir, easy to wash and easy to use sir.
ಹ್ಞೂ ಹ್ಞೂ, okay, Yes yes,
ಏನಾದ್ರು ಗಲೀಜಾಯ್ತು ವಾಶ್ ಮಾಡ್ಕೊಂಡು ತಿರ್ಗಾ ಮತ್ತೆ ಇದೇ ತರ ಹಿಂಗೆ ಸೆಟ್ ಮಾಡ್ಕೊಂಡ್ರೆ ಮುಗೀತು ಸರ್.
ಹಾಕ್ಬೋದು. ಹ್ಞೂ ಹ್ಞೂ ಹ್ಞೂ, ಓಕೆ
ಅದು ಕೂಡ ಎಲ್ಲ ಸಾಫ್ಟ್ ಕ್ಲೋಸರೇ. ಇಲ್ಲಿ ಬಾಟ್ಲ್ ಪುಲ್ಔಟ್ನ ಯೂಸ್ ಮಾಡಿದೀವಿ.
ಓಕೆ ಓಕೆ, ಓ ಬಾಟಲ್ಗಳನ್ನು ಇಡೋದಕ್ಕೆ ಫ್ರಿಜ್ಜಲ್ಲಿ ಜಾಗ ಸಾಕಾಗಲ್ಲ, ಎಲ್ಲ ತಗೊಂಡೋಗಿ ಅಲ್ಲಿ ಇಡೋದಕ್ಕಿಂತ ಇದರಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ.
ಎಸ್ ಎಸ್, ಇಲ್ಲಿ ಇಟ್ಕೋಬೋದು. ಲೈಕ್ ಮಯೋನೀಸ್ Sauce, tomato sauce sir.
ಇದೇನು ಸರ್ sir ಇದು?
ಇದು ವಿಕರ್ ಬ್ಯಾಸ್ಕೆಟ್ಸ್ ಅಂತ
ಓಕೆ, ಹಾಂ, ಇವಾಗ ಟ್ರೆಂಡ್ ಇದು.
ತುಂಬಾ ಟ್ರೆಂಡ್ ಇದೆ ಸರ್.
ಹೌದು ಹೌದು.
ಸರ್ ಏನಂತ ಹೇಳಿದ್ರೆ ಇದ್ರದ್ದು ಅಡ್ವಾಂಟೇಜು, ಈಗ dry vegetables such as onion, potato, garlic, ಜಿಂಜರ್ನೆಲ್ಲ ಇಲ್ಲಿ ಇಟ್ಕೊಳ್ಬೋದು.
ಹಾಂ ಹಾಂ, ಇಲ್ಲಿ ಇಟ್ಕೋಬಹುದು. ಎಸ್ ಎಸ್, ಇದೀಗ ಒಂಥರ ಓಪನ್ ಕಿಚನ್ ಥರ ಮಾಡಿದಿರಾ, ಇದ್ರ ಆಚೆ ಏನಾದರೂ ಸರ್ವ್ ಮಾಡೋದಾದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು ಅನ್ನೋದನ್ನು ಕೂಡ ಇಲ್ಲಿ ನೀವು ತೋರಿಸಿದ್ರ.
ಎಸ್ ಎಸ್, ಹೌದು, ಬ್ರೇಕ್ಫಾಸ್ಟ್ ಕೌಂಟರ್ ತರ ಸರ್.
ಎಸ್ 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 ಎಸ್,
so ಇಲ್ಲಿ ಪ್ರಾವಿಷನ್ ಇದೆ, ಲೈಕ್ ಏನಾದ್ರು ಪಿಂಗಾಣಿ ಐಟಮ್ಸ್ಗಳು ಇಟ್ಕೊಳ್ತಾರೆ, ಸರ್ವಿಂಗಿಗೆ ಏನ್ ಬೇಕಾದ್ರೂ ಇಟ್ಕೊಳ್ಬೋದು.
ಹಾಂ ಹಾಂ ಹಾಂ, ಹೌದು.
ಆರಾಮಾಗಿ ಒಂದು ಬ್ರೇಕ್ಫಾಸ್ಟ್ ಕೌಂಟರ್, ನೆಮ್ಮದಿಯಾಗಿ ಕೂತ್ಕೊಂಡು ಒಂದಿಬ್ರು ಟಿಫನ್ ಮಾಡ್ಬೋದು
ಹಾಂ, ಎಸ್, ಇಲ್ಲಿ ಟ್ರಾನ್ಸ್ಪರೆಂಟ್ ಇದು ಒಂಥರ ಗ್ಲಾಸ್ ಥರ ಏನೋ ಮಾಡಿದ್ದೀರಾ, ಇದು ಗ್ಲಾಸೇ ಅಲ್ವಾ ಇದು?
ಸರ್. ಇದು ಗ್ಲಾಸೆ.
ಓಕೆ, ಇದು ಗ್ಲಾಸೇ. ಓಕೆ, ಹಾಂ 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 ಹಾಂ,
ಎಸ್ ಸರ್, ಇಲ್ಲಿ ಏನಂದ್ರೆ crockery unit or grocery box ಅಂತ ಕರಿತೀವಿ ಇದನ್ನ ಸರ್.
ಓಕೆ,
ಇಲ್ಲಿ ಎಲ್ಲಾ ತರ ಡಿಸ್ಪ್ಲೇ ಕೊಟ್ಬಿಟ್ಟಿದೀನಿ, ನೋಡ್ಲಿಕ್ಕೆ ಒಂದೇ ತರ ಇದೆ ಅಷ್ಟೇ, ಬಟ್ ಒಳಗೆ ಓಪನ್ ಮಾಡಿ ನೋಡಿದಾಗ ಗೊತ್ತಾಗತ್ತೆ.
ಹಾಂ,
ಕೆಲವು ಕಸ್ಟಮರ್ಸ್ ಏನ್ ಮಾಡ್ತಾರೆ ಗೊತ್ತಾ ಸರ್?
ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಹಾಂ,
ಸರ್ ಒಳಗೆ ನಮ್ಗೆ ಗ್ಲಾಸ್ ಶೆಲ್ಫ್ ಬೇಕು, ಲೈಟ್ ಹಾಕಿದ್ರೆ ಕೆಳಗವರೆಗೂ ಬರ್ಬೇಕು, ಕಂಪ್ಲೀಟ್ ಬಾಕ್ಸಿಗೆ ಬರ್ಬೇಕಂತ ಕೇಳ್ತಾರೆ.
ಓಕೆ, ಹಾಂ,
ಅದಕ್ಕೋಸ್ಕರ ಗ್ಲಾಸ್ ಶೆಲ್ಫ್ ನ ಹಾಕಿರುವಂತದ್ದು.
ಓಕೆ,
ಅಂಡ್ ಮುಂದೆಗಡೆ ಕೂಲಿಂಗ್ ಗ್ಲಾಸ್ ನ ಕೊಟ್ಟಿದ್ದೀವಿ, ಬ್ಲ್ಯಾಕ್ ಕೂಲಿಂಗ್ ಗ್ಲಾಸ್ ನ.
ಎಸ್, ಹ್ಞೂ,
ಕೆಳಗಡೆ ಓಪನ್ ಶೆಲ್ಫ್ ಇದೆ, ಲೈಕ್ ಡೈಲಿ ಯೂಸೇಜ್ ಐಟಮ್ಸ್ ನ ಕಾಫಿ ಪುಡಿ ಅದನ್ನೆಲ್ಲ ಇಟ್ಕೊಳ್ಳಿಕ್ಕೆ.
ಓಕೆ,
ಸರ್ ಇಲ್ಲಿ ನಾವು ನೋಡ್ಬೋದು ಹೈಡ್ರೋಲಿಕ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ, ತುಂಬ ಚೆನ್ನಾಗಿದೆ, nice.
So easy to access sir, ಆರಾಮಾಗಿ ಒಳಗೆ ಕೈ ಹಾಕಿ ಏನ್ ಬೇಕು ಎತ್ಕೊಂಡು ತಿರ್ಗಾ ಒಳಗೆ ಸೆಟ್ ಮಾಡ್ಕೊಂಡ್ಬಿಟ್ರೆ ಮುಗೀತು
ಎಸ್, ಇಲ್ಲೂ ಕೂಡ ಸೆಲ್ಫ್ಗಳಿದೆ.
ಸರ್. ಹೌದು, ಲಾಫ್ಟ್ ಸಜ್ಜಾ ಮೇಲ್ಗಡೆ ಕವರಿಂಗ್ ಯಾವ ತರ ಬರುತ್ತೆ ಅಂತ ಹೇಳಿ.
ಇದು ಹಾಂ ಲಾಫ್ಟ್ ಇದೆ ನೋಡಿ, ಏನು ಬೇಕಾದರೂ ಕವರ್ ಮಾಡ್ಕೋಬಹುದು. ಇದರ ಒಳಗಡೆ ಕೂಡ ಅಲ್ಯೂಮಿನಿಯಂ ಅನ್ನ ಯೂಸ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು.
ಎಸ್, ಹಾ,
ಒಳಗಡೆ ಪಾರ್ಟೇಷನ್ ಕೂಡ ಅಲ್ಯೂಮಿನಿಯಂ ಅಲ್ಲೇ ಇದೆ. ಸೊ ಕಂಪ್ಲೀಟ್ಲಿ ಅಲ್ಯೂಮಿನಿಯಂ ವರ್ಕ್ ಇದು.
ಮಾಡಿರೋದು.
ನಿಮ್ ಹಿಂದೆ ಒಂದು ಇದು ಕಾಣಿಸ್ತಿದೆ, ಇದೇನಿದು?
ಹಾ ಸರ್, ಇದು ಪ್ಯಾಂಟ್ರಿ ಯೂನಿಟ್ ಅಂತ ಹೇಳಿ ನೋಡ್ಬೋದು
ಓಕೆ, ಓ ಹೋ ಹೋ
ಸರ್. ಇದೇನಂತ ಹೇಳಿದ್ರೆ ಈ ತರ ರಿಮೂವ್ ಮಾಡಿ ಮತ್ತೆ ಎಸ್
ಹ್ಞೂ, ಓಕೆ, ಓ ಇದನ್ನು ರಿಮೂವ್ ಮಾಡ್ಬೋದು. <laughs> ಬೇಡ ಅಂದರೆ ರಿಮೂವ್ ಮಾಡ್ಕೋಬೋದು.
ಮತ್ತೆ ಈ ತರ ಸೆಟ್ ಮಾಡ್ಕೊಳ್ಬೋದು ಸರ್.
ಓಕೆ, ಹಾಂ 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 ಹಾಂ,
ಕ್ಲಿಪ್ ಇರುತ್ತೆ ಹಿಂಗೆ, ಈ ತರ ಸೆಟ್ ಮಾಡ್ಕೊಂಡ್ರೆ ಮುಗೀತು.
ಓಕೆ ಓಕೆ, ಹಾಂ ಹಾಂ ಹಾಂ, ಬೇಕು ಅಂತ ಹಾಕ್ಕೊಳ್ಳೋದು, ಅಥವಾ ಮೇಲೆ ಕೆಳಗೆ ಬೇಕು.
ಇದನ್ನು ಅಷ್ಟೆ. ಎಸ್, ಅಡ್ಜಸ್ಟ್ ಮಾಡ್ಕೊಬೋದು.
ಎಸ್,
ಅಂಡ್ ಇದು ಏನಂದ್ರೆ ಇಲ್ಲೆಲ್ಲ like daily usage items sir, ಏನೋ ಕಡ್ಡಿ ಕಾಳು ಅದು ಇದು ಇರುತ್ತೆ, ಅದನ್ನೆಲ್ಲ ಆರಾಮಾಗಿ ಇಟ್ಕೊಳ್ಬೋದು.
correct, ಎಸ್ ಎಸ್, ಖಂಡಿತ ಸರ್. ಈಗ ಕೊನೆಯದಾಗಿ ನಾನು ನಿಮ್ಮ ಹತ್ರ ಕೇಳೋದು, ಈ ನಮ್ಮ ವೀಕ್ಷಕರು ಎಲ್ಲ ಕಡೆನೂ ಇದ್ದಾರೆ.
ಹಾ, ಎಸ್, ಹ್ಮ್
ಮಂಗಳೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಮಂಡ್ಯ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಈ ಕಡೆ ಎಲ್ಲ ಇದ್ದಾರೆ.
ಹ್ಮ್
ಸೊ ಇಡೀ Karnataka ದಲ್ಲಿ ಎಲ್ಲಿ ಕೇಳಿದ್ರು ಕೂಡ ನೀವು ಬಂದು ಕೆಲಸ ಮಾಡ್ತೀರಾ?
ಸರ್ 200% ಸರ್.
ಎಷ್ಟು ದಿನ ತಗೊಂತೀರಾ?
ಸರ್ ಈಗ ಒಂದು ಆನ್ ಅನ್ ಆವರೇಜ್ ಒಂದು 2 BHK ಮನೆ ಅಂತ ಹೇಳಿದ್ರೆ ಒಂದು 20 ದಿನದಲ್ಲೆಲ್ಲ ಮುಗ್ದೋಗುತ್ತೆ.
ಹಾಂ, 20 ದಿನದಲ್ಲಿ ಮುಗ್ದೋಗ್ಬಿಡುತ್ತೆ.
20 days sir.
Okay, ಹಾಂ,
ಎಲ್ಲ ಸೈಟಲ್ಲೇ ಕೆಲಸ ನಡೆಯೋದು. ಒಂದು 2 BHK ಮನೆ 20 ಡೇಸಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಕಂಪ್ಲೀಟ್ ಮಾಡಿ ಕೊಡ್ತೀರಾ?
ಎಸ್ ಸರ್, ಎಲ್ಲಾದರೂ ಕೂಡ ಆಲ್ ಓವರ್ Karnataka.
ಎಲ್ಲಾದರೂ ಕೂಡ ಹೋಗಿ ಮಾಡ್ತೀರಾ? ಓಕೆ, ಇಡೀ Karnataka, ಹಾಂ, ಎಲ್ಲಿ ಬೇಕಾದರೂ ಹೋಗಿ ಮಾಡ್ತೀರಾ.
ಎಸ್,
ಎಸ್, ನೋಡಿ ವೀಕ್ಷಕರೇ, ನಾನು ಇವತ್ತು ಇಲ್ಲಿಗೆ ಯಾಕೆ ಬಂದಿದ್ದೆ ಅಂತ ಹೇಳಿದ್ರೆ, ಕಳೆದ ಬಾರಿ ನೋಡಿ ಇಲ್ಲಿ ಮನೆಯ ವಿಡಿಯೋನ ಮಾಡಿ ತೋರಿಸಿದ್ದೆ. ನನಗೂ ಕೂಡ ಅದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆಮೇಲೆ ನಮ್ಮ ಮನೆಯಲ್ಲೂ ಕೂಡ ಒಂದು ಸ್ಮಾಲ್ ವರ್ಕನ್ನು ನಿಮ್ಮ ಕಡೆಯಿಂದ ನಾನು ಮಾಡಿಸಿದಾಗ ಇಲ್ಲ ಇದು ಬೆಸ್ಟ್ ಇದೆ ಅಂತ ಗೊತ್ತಾಯಿತು.
ಎಸ್,
ಅನಂತರದಲ್ಲಿ ನಿಮ್ಮ ಒಂದು ಹೊಸ ಕಚೇರಿ ಕೂಡ ಓಪನ್ ಆಯಿತು ಅಂತ ಗೊತ್ತಾಯಿತು. ಹಾಗಾಗಿ ಇವತ್ತು ಇಲ್ಲಿಗೆ ಬಂದೆ. ನೋಡಿ, ಒಳಗಡೆ ಅಲ್ಲಿ ಕಸ್ಟಮರ್ ಕೂಡ ಇದ್ದಾರೆ. ಸೊ ಎಲ್ಲರೂ ಬಂದು ಇಲ್ಲಿಗೆ ಬಂದು ಎಕ್ಸ್ಪೀರಿಯನ್ಸನ್ನು ಮಾಡಿ ಒಂದು ನಮ್ಮ ಮನೆ ಹೆಂಗಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಾನು ಅವರು ಸರಿಸುಮಾರು ಒಂದು 2 ಅವರಿಂದ ಅವ್ರ ಜೊತೆ ಡಿಸ್ಕಷನ್ ಮಾಡ್ತಿದ್ದಾರೆ, ಡಿಸೈನಿಂಗನ್ನು ಫೈನಲ್ ಮಾಡ್ತಿದ್ದಾರೆ, ಕಲರ್ಸನ್ನು ಚಾಯ್ಸ್ ಮಾಡ್ತಿದ್ದಾರೆ, ಎಲ್ಲದಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ.
ಹಾಂ, ಹೌದು. Yes
ಅದೆಲ್ಲಕ್ಕಿಂತ ನನಗೆ ಇಷ್ಟ ಆಗಿದ್ದು ಒಂದು, ನಮ್ಮ ಹತ್ರ ಇರುವಂಥ ಬಜೆಟ್ಗೆ ಇಂಟೀರಿಯರ್ ಆಗುತ್ತೆ, ಇನ್ನೊಂದು ನಮಗೆ ಎಷ್ಟು ವರ್ಷ ಹೋದರೂ ಹಾಳಾಗದೆ ಇರುವಂತಹ ಇಂಟೀರಿಯರ್ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಖುಷಿ ಆಯಿತು.
yes
ಸೊ Vinayaka Aluminium Interiors ಅವರ ಕೆಲಸವನ್ನು ನೀವು ನಿಮ್ಮ ಮನೆಗೆ ಮಾಡಿಸ್ಬೇಕು ಅಂದರೆ ನಾನು ಡಿಸ್ಪ್ಲೇಲಿ ನಂಬರ್ ಕೊಟ್ಟಿರ್ತೀನಲ್ಲ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
yes
description ಬಾಕ್ಸಲ್ಲಿ ನಿಮ್ಮ office location, address, contact number ಎಲ್ಲವನ್ನ ಕೊಟ್ಟಿರ್ತೀನಿ ಸರ್. ಯಾರೇ ನಮ್ಮ ಕಡೆಯಿಂದ ಬಂದರೂ ಅವ್ರಿಗೆ ಒಂದು ಸ್ಪೆಷಲ್ ಡಿಸ್ಕೌಂಟ್ ಜೊತೆಗೆ ನಿಮ್ಮ ಕೆಲಸ ಇರಲಿ ಅಂತ ನಾನು.
ಸರ್, ಖಂಡಿತ ಸರ್.
ಹಾಂ,
ಇದನ್ನ I am very much proud to announce in Heggadde Studio.
yes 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 sir, okay,
ಇದನ್ನ ಹೇಳಲೇಬೇಕು sir. Heggadde studio last video ಇಂದ ತುಂಬಾ ಒಳ್ಳೆ ರೆಸ್ಪಾನ್ಸ್ ಅಂತೂ ಸಿಕ್ಕಿದೆ.
ಹೌದು ಸರ್,
ನಮ್ಮ ಸೌತ್ Karnataka ದಲ್ಲಂತೂ ಸಿಕ್ಕಾಪಟ್ಟೆ ಎನ್ಕ್ವೈರೀಸ್ ಅನ್ಕೊಳ್ಳಿ.
ಕರೆಕ್ಟ್.
ಬ್ಯಾಂಗ್ಳೂರ್, ಮೈಸೂರು, ಹಾಸನ್, ತುಮಕೂರಿಂದ ಎಸ್ಪೆಷಲಿ ತುಂಬಾ ಎನ್ಕ್ವೈರಿ ಸಿಕ್ಕಿದೆ sir.
ಹಾಂ, yes sir, yes sir,
ಈ ಸಲ ಸ್ಪೆಷಲ್ ಆಗಿ ಅನೌನ್ಸ್ ಮಾಡ್ತಾ ಇರೋದೇನಂದ್ರೆ, ನಮ್ಮ heggadde Studio ಕಡೆಯಿಂದ ಯಾವುದೇ ಎನ್ಕ್ವೈರೀಸ್ ಆದ್ರೆ, ಲೈಕ್ ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಚಿಮಣಿ ನಮ್ಮ ಕಡೆಯಿಂದ ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ ಸರ್.
okay, ಹಾಂ, ಓಕೆ, ಹಾಂ. ವಾವ್, ನೋಡಿ ಚಿಮಣಿ ಅಂದರೆ ಈ ಥರದ್ದು ಗೊತ್ತಿರಬಹುದು ನಿಮಗೆ, ಅಡುಗೆ ಮನೆಯಲ್ಲಿರುತ್ತೆ.
ಎಸ್, ಹಾ, yes
ಫ್ರೀಯಾಗಿ ಚಿಮಣಿಯನ್ನು ಕೊಡ್ತೀರಾ? S, ನೋಡಿ ವೀಕ್ಷಕರೇ, ಇದು ನಮಗೂ ಸಿಕ್ಕಿಲ್ಲ ಈ ಆಫರು, ಇವರು ನಿಮಗೆ ಕೊಡ್ತಿದ್ದಾರೆ. ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಸರ್. ಇವತ್ತು ಇಲ್ಲಿಗೆ ಬಂದಾಗ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರೆ ನಿಜವಾಗ್ಲೂ ಖುಷಿ ಆಯಿತು.
yes
So Heggadde studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir.
yes, thank you sir, thank you so much, thank you.
Thank you, thank you, thank you. ನೋಡಿ ವೀಕ್ಷಕರೇ, ನಮ್ಮ ಯಾವುದೇ ವೀಕ್ಷಕರು ಬಂದರೂ ಅವ್ರಿಗೊಂದು ಚಿಮಣಿ ಫ್ರೀ ಇದೆ. ಅಂದರೆ ಇವ್ರ ಹತ್ರ ಇಂಟೀರಿಯರ್ಸನ್ನು ಮಾಡಿಕೊಂಡ್ರೆ ಬಹುಶಃ ನನಗೆ ಈ ಥರದ ವಿಡಿಯೋಸ್ಗಳನ್ನೆಲ್ಲ ಮಾಡಿ ಮತ್ತೊಮ್ಮೆ ಇವರನ್ನ ಭೇಟಿಯಾದಾಗ ಖುಷಿ ಆಗೋದೇನು ಗೊತ್ತಾ, ನಮ್ಮ ವೀಕ್ಷಕರಿಗೂ ನಾವು ಏನಾದರೂ ಕೊಟ್ಟಿದ್ದೀವಿ ಅಂತ ಅನ್ನಿಸ್ತಲ್ಲ. ಸೊ ನಿಮ್ಮ ಮನೆಯಲ್ಲಿ ನಮ್ಮ ಹೆಸರಲ್ಲೂ ಏನಾದರೂ ಒಂದು ಇರುತ್ತಲ್ಲ, ಅದು ನಮಗೆ ತುಂಬ ಖುಷಿ. ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಅಲ್ಯೂಮಿನಿಯಂ ಇಂಟೀರಿಯರ್ಸನ್ನು ನೀವು ಮಾಡೋದಾದರೆ Vinayaka Aluminium Interiors ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ. ಕಳೆದ 8 ವರ್ಷ ಇವರಿಗೆ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಹಾಗಾಗಿ ನೀವು ಯಾವುದೇ ಥರದ ಡಿಸೈನ್ ಕೊಟ್ಟರು, ಗೂಗಲಲ್ಲಿ ನೋಡಿ ಇಂಥ ಡಿಸೈನ್ ಬೇಕು ಅಂತ ಕೊಟ್ಟರೆ ಅದನ್ನ ಅವರು ರೆಡಿ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde studio.